ಹೇಳ್ತಾ ಇದ್ದಾರೆ ಅನ್ನ ಭಾಗ್ಯ, ಅಕ್ಕಿ ಭಾಗ್ಯ, ತಾಳಿ ಭಾಗ್ಯ, ಈಗ ಬಸ್ ಭಾಗ್ಯ ಮಹಿಳೆಯರಿಗೆ, ಗಂಡಸರಿಗೆ ದೌರ್ಭಾಗ್ಯ, ಹಣ ಕೊಟ್ಟು ನಿಂತ್ಕೊಂಡು ಹೋಗ್ಬೇಕು, ಹೌದಾ? ಉದ್ಯೋಗ ಭಾಗ್ಯ ಎಲ್ಲಿದೆ? ಇಡೀ ಜಗತ್ತಿನ ಔಷಧಾಲಯ ಭಾರತ. ಇಡೀ ಜಗತ್ತಿನಲ್ಲಿ ಚೀಪೆಸ್ಟ್ ಮೆಡಿಸಿನ್ ಭಾರತದ್ದು. ಭಾರತದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಡಿಗ್ರಿ ಮಾಡ್ತಾ ಇದೆ, ಒಂದು ಕೋಟಿ ಇಪ್ಪತ್ತು ಲಕ್ಷ. ಉದ್ಯೋಗ ಸೃಷ್ಟಿಯಾಗೋದು ಹತ್ತು ಲಕ್ಷ ಮಾತ್ರ ಭಾರತದಲ್ಲಿ. ಫ್ಲಾಟ್ ಟಿವಿ ಎಪ್ಪತ್ತೊಂಬತ್ತು ಶೇಕಡ ವಿದೇಶಿ, ಎಪ್ಪತ್ಮೂರು ಶೇಕಡ. ರೆಫ್ರಿಜರೇಟರ್ ಅರವತ್ಮೂರು ಶೇಕಡ ವಿದೇಶಿ, ಎ ಸಿ ಐವತ್ತೆಂಟು ಶೇಕಡ ವಿದೇಶಿ, ಓವನ್ ಎಪ್ಪತ್ತೆರಡು ಶೇಕಡ ವಿದೇಶಿ, ಕಾರು ಎಂಬತ್ತೈದು ಶೇಕಡ ವಿದೇಶಿ, ಟೂತ್ ಪೇಸ್ಟ್, ಪೇಸ್ಟ್ ಅಲ್ಲಿ ಉಪ್ಪಿದೆ ಲವಂಗ ಇದೆ ಬರುತ್ತಲ್ಲ, ಎಂಬತ್ತೇಳು ಶೇಕಡ ವಿದೇಶಿ. ಚಂದ್ರಯಾನ ಮಾಡಿದೆ, ಮಂಗಳಯಾನ ಮಾಡಿದ್ದೇವೆ, ಎಂಬತ್ತೇಳು ಶೇಕಡ ಪೇಸ್ಟ್ ವಿದೇಶಿ. ಭಾರತದಲ್ಲಿ ನಾನು ಹೇಳಿದಂತೆ ಬ್ರ್ಯಾಂಡ್ ನೇಮು, ತಂತ್ರಜ್ಞಾನ ಹೆಸರಲ್ಲಿ ಭಾರತದಿಂದ ವಾಪಸ್ ಹೋಗಿದೆ. ಇಪ್ಪತ್ತೆಂಟು ಕಂಪನಿಗಳು ಇಪ್ಪತ್ತಾರು ಸಾವಿರದ ಮುನ್ನೂರ ಮೂವತ್ನಾಲ್ಕು ಕೋಟಿ ವಿದೇಶಕ್ಕೆ ಹೋಗಿದೆ, ಎಫ್ ಡಿ ಹೋಗಿದೆ. ಬಂದ್ರೆ ಎಫ್ ಡಿ ಎಷ್ಟು ಗೊತ್ತಾ ನಿಮಗೆ? ಹತ್ತು ಸಾವಿರದ ಆರುನೂರ ತೊಂಬತ್ತಾರು ಕೋಟಿ. ನೆಟ್ ಲಾಸ್, ಪ್ರಾಫಿಟ್ ಅಲ್ಲ, ಎಷ್ಟು? ಹದಿನೈದು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿ. ಎಲ್ಲ ಸರ್ಕಾರಗಳು ಇದು ಮುಚ್ಚಿಟ್ಟಿವೆ, ಹೌದಾ? ಅಲ್ಲಿ ಕೋಕೋ ಕೋಲಾ ಕಂಪನಿ ದಿನಕ್ಕೆ ಐದು ಲಕ್ಷ ಲೀಟರ್ ನೀರು ತೆಗಿತಾ ಇದೆ, ಐದು ಲಕ್ಷ ಲೀಟರ್ ಬೋರ್ವೆಲ್ ಮೂಲಕ. ನೀವು ಕಲ್ಪ ಮೂವತ್ತು ಮೂವತ್ತೆರಡು, ಇವತ್ತು ಎಷ್ಟಾಗಿದೆ? ರೂಪಾಯಿಯ ಮೌಲ್ಯ ಪಾತಾಳಕ್ಕೆ ಇಳಿತಾ ಇದೆ. ವಿದೇಶಿ ನೋಡಿ, ಕೋಕೋ ಕೋಲಾ ಬರೋ ಮುಂಚೆ ಭಾರತದಲ್ಲಿ ಮೂರು ಸಾವಿರ ವಿದೇಶಿ ಸ್ವದೇಶಿ ಕಂಪನಿ ಇತ್ತು, ಸಣ್ಣ ಸಣ್ಣ ಕಂಪನಿಗಳಿತ್ತು ಭಾರತದಲ್ಲಿ, ಕೋಸ್ಟಲ್ ಬೆಲ್ಟಲ್ಲಿ ಜಾಸ್ತಿ ಇತ್ತು. ಹತ್ತು ಲಕ್ಷ ಕೆಲಸ ಕಳ್ಕೊಂಡಿದ್ದಾರೆ ಕೋಕೋ ಕೋಲಾ ಪೆಪ್ಸಿ ಕೋಲಾ ಬಂದ್ಮೇಲೆ. ಯಾರು ವಿದೇಶದಲ್ಲಿ ವಾಸವಾಗಿದ್ದಾರೆ, ಅವರ ಹೆಂಡತಿ, ಮಕ್ಕಳು, ತಾಯಿ ಭಾರತದಲ್ಲಿದ್ದಾರೆ, ಅವರ ಮನಸ್ಸು ಇಲ್ಲೇ ಇರುತ್ತೆ. ಅವ್ರು ಏನೋ ಮಾಡಬೇಕು, ಅವ್ರಿಗೆ ಚೆನ್ನಾಗಿ ಮನೆ ಕಟ್ಟಬೇಕು ನಾನು ಇತ್ಯಾದಿ ದೊಡ್ಡ ಪ್ರಮಾಣದಲ್ಲಿ ಹಣ ಕಳಿಸ್ತಾ ಇದ್ದಾರೆ. ಎಫ್ ಡಿ ಅಂತ ಜಾಸ್ತಿ ಇದೆ, ಅದು ಅರ್ಥ ಮಾಡ್ಕೊಳ್ಳಿ. ಆರ್ ಬಿ ಐನ ನಿವೃತ್ತ ಗವರ್ನರ್ ಆಗಿರುವಂತಹ ರಂಗರಾಜನ್ ಅವರೊಂದು ಹೇಳಿಕೊಟ್ಟಿದ್ರು, ಭಾರತ ಹೂಡಿಕೆಯಲ್ಲಿ ಎರಡು ಶೇಕಡ ಮಾತ್ರ ವಿದೇಶಿ. ಸರ್ಕಾರ ಏನು ಬೊಬ್ಬೆ ಹಿಡಿತಾ ಇದ್ದಾರೆ, ವಿದೇಶಿ ಬಂಡವಾಳ ನಾವು ಬದುಕುವುದೇ ಇಲ್ಲ ಅಂತ. ಎರಡು ಶೇಕಡ ಇದೆ. ಇವತ್ತು ಭಾರತದಲ್ಲಿ ಮೂರು ಸಾವಿರದ ಇನ್ನೂರ ತೊಂಬತ್ತು ವಿದೇಶಿ ಕಂಪನಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಕಲ್ಪನೆ ಮಾಡಿ, ಎಫ್ ಡಿ ಎಷ್ಟು ದೇಶದಿಂದ ಹೋಗ್ತಾ ಇದೆ. ಪ್ರಾಡಕ್ಟ್ ಪೇಟೆಂಟ್ ಅಲ್ಲ, ಓ ಚಹಾ ಯಾರು ಕಂಡುಹಿಡಿ ತಿಳ್ಕೊಳ್ಳಿ, ಚಹಾಕ್ಕೆ ಪೇಟೆಂಟ್ ಕೊಡಲ್ಲ, ಮಾಡೋ ವಿಧಾನಕ್ಕೆ ಪೇಟೆಂಟ್ ಕೊಡ್ತೀವಿ ನಾವು. ಚೀಪ್ ಆಗಿದೆ ಭಾರತದಲ್ಲಿ. ಪಶ್ಚಿಮ ಜಗತ್ತಿನಲ್ಲಿ ಪ್ರಾಡಕ್ಟ್ ಪೇಟೆಂಟ್ ಇದೆ, ಚಹಾ ಯಾರು ತಯಾರು ಮಾಡುವಾಗೆ ಇಲ್ಲ, ಸಂಶೋಧನೆ ಮಾಡುವಾಗೆ ಇಲ್ಲ. ಅಲ್ಟಿಮೇಟ್ ಆಗಿ ಇಪ್ಪತ್ನಾಲ್ಕು ಸಾವಿರ ಟನ್ ಚಿನ್ನ ಭಾರತದಲ್ಲಿದೆ. ಜಗತ್ತಿನ ಯಾವ ದೇಶದಲ್ಲಿ ಇಪ್ಪತ್ನಾಲ್ಕು ಸಾವಿರ ಟನ್ ಚಿನ್ನ ಭಾರತದಲ್ಲಿದೆ. ಜಗತ್ತಿನ ಹನ್ನೆರಡು ಶೇಕಡ ಚಿನ್ನ ಭಾರತದಲ್ಲಿದೆ. ಉಳಿತಾಯ ಸಂಸ್ಕೃತಿ ನಮ್ದು, ಹೌದಲ್ವಾ? ಅದನ್ನು ಜಾಸ್ತಿ ಮಾಡಿ ಜನರಿಗೆ ಪ್ರೋತ್ಸಾಹ ಕೊಟ್ಟು ಅದರ ಮೂಲಕ ಭಾರತ ವಿಕಾಸ ಮಾಡಿ ನೀವು. ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಗಣ್ಯರೇ ಹಾಗೂ ಸಭೆಯಲ್ಲಿ ಉಪಸ್ಥಿತಿರುವಂಥ ಎಲ್ಲ ಶ್ರದ್ಧೆ ಹಿರಿಯರೇ ಹಾಗೂ ಆತ್ಮೀಯ ಬಂಧುಗಳೇ, ನನಗೆ ಅನಿವಾರ್ಯವಾಗಿ ಇನ್ನೊಂದು ಎಂಟು ಗಂಟೆಗೆ ಪ್ರಯಾಣ ಹೋಗಬೇಕಾದ್ರಿಂದ ನಾನು ಬೇಗ ಮುಗಿಸಿ ಹೊರಡ ನಿಮ್ಮ ಕ್ಷಮೆ ಕೇಳ್ತೇನೆ, ಹೊರಡ್ತಾ ಇದ್ದೇನೆ. ಮುಖ್ಯವಾದ್ದು ಈ ವಿದೇಶಿ ಬಂಡವಾಳದಲ್ಲಿ ಎರಡು ರೀತಿ ಮುಖ್ಯವಾದ್ದಿದೆ. ಏನದು? ಒಂದು ಫಾರಿನ್ ಪೋರ್ಟ್ಫೋಲಿಯೋ ಮುಖ್ಯವಾದ, ಇನ್ನೊಂದು ನೇರ ಬಂಡವಾಳ ಎಫ್ ಡಿ ಐ. ನಮಗೆಲ್ಲ ಗೊತ್ತೇ, ಎರಡು ರೀತಿ ಇದೆ ಇನ್ವೆಸ್ಟ್ಮೆಂಟಲ್ಲಿ. ಉದಾಹರಣೆಗೆ ಪೋರ್ಟ್ಫೋಲಿಯೋ ಅಂತ ಕರಿತೀವಿ ನಾವು. ಏನದು?
ಉದಾಹರಣೆಗೋಸ್ಕರ ಶೇರ್ ಮಾರ್ಕೆಟಲ್ಲಿ ಹಣ ಹಾಕ್ತಾರೆ, ನಮ್ಗೆ ಗೊತ್ತಿದೆ ನಮಗೆ. ಸಾಲಪತ್ರ ಮೂಲಕ ನಮ್ಮ ಸರ್ಕಾರಗಳು ಬಾಂಡ್ ಮೂಲಕ ನಮಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಇದು ಒಂದು. ನೇರ ಹೂಡಿಕೆಯಲ್ಲಿ ಎರಡು ರೀತಿ ಇದೆ, ಒಂದು ಬ್ರೌನ್ ಫೀಲ್ಡ್ ಮತ್ತು ಗ್ರೀನ್ ಫೀಲ್ಡ್. ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ ನಾನು ನಿಮಗೆ. ವ್ಯತ್ಯಾಸ ಏನು ಅಂತ ಎಫ್ ಡಿ ಎ ಮತ್ತೆ ಎಫ್ ಸಿ ಐ ಅಂದ್ರೆ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ವ್ಯತ್ಯಾಸ ಏನು ಅಂತ ನೋಡಿ. ಈ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಏನಿದೆ ಅಲ್ಲಿ ಯಾರು ಹಣ ಹಾಕ್ತಾ ಇದ್ದಾನೆ ಅಥವಾ ಇದು ಮಾಡ್ತಾ ಇದ್ದಾನೆ, ಬಂಡವಾಳ ಹಾಕ್ತಾ ಇದ್ದಾನೆ, ಅವನಿಗೆ ಉದ್ಯಮ ನಿರ್ಮಾಣದಲ್ಲಿ ಆಸಕ್ತಿ ಇರಲ್ಲ. ಅವನಿಗೆ ಹೂಡಿಕೆಯಲ್ಲಿ ಅಸ್ಥಿರತೆ ಇದೆ, ಉದ್ಯಮ ಮೇಲೆ ಅವನಿಗೆ ನಿಯಂತ್ರಣ ಇಲ್ಲ, ಅವಧಿ ಬಹಳ ಕಮ್ಮಿ, ಅದ್ರದ್ದು ಲಾಭಾಂಶ ಮಾತ್ರ ಸಿಗುತ್ತೆ. ಪೂರ್ತಿ ವಿರುದ್ಧ ಎಫ್ ಡಿ ಐ, ಪೂರ್ತಿ ವಿರುದ್ಧವಾದದ್ದು. ಅಂದ್ರೆ ಅವನಿಗೆ ನಿರ್ವಹಣೆಯಲ್ಲಿ ಆಸಕ್ತಿ ಇರುತ್ತೆ, ಹೂಡಿಕೆ ಸ್ಥಿರತೆ ಇರುತ್ತೆ, ಉದ್ಯಮ ನಿಯಂತ್ರಣ ಇರುತ್ತೆ, ಅವಧಿ ಜಾಸ್ತಿ ಇರುತ್ತೆ, ಹಾಗೆ ಲಾಭ ಅಂಶ ತುಂಬಾ ಜಾಸ್ತಿ ಇದೆ ಎಫ್ ಡಿ ಅಲ್ಲಿ. ಕೆಲವು ಅಂಕಿಅಂಶ ನಾನು ಕೇವಲ ಈ ಪುಸ್ತಕದ ಕೆಲವು ಪ್ರಮುಖ ಅಂಶ ಮಾತ್ರ ಸ್ಪರ್ಶ ಮಾಡ್ತೇನೆ. ಆರ್ ಬಿ ಐನ ನಿವೃತ್ತ ಗವರ್ನರ್ ಆಗಿರುವಂತಹ ರಂಗರಾಜನ್ ಅವರೊಂದು ಹೇಳಿಕೊಟ್ಟಿದ್ರು, ಭಾರತ ಹೂಡಿಕೆಯಲ್ಲಿ ಎರಡು ಶೇಕಡ ಮಾತ್ರ ವಿದೇಶಿ. ಸರ್ಕಾರ ಏನು ಬೊಬ್ಬ ಹಿಡಿತಾ ಇದ್ದಾರೆ, ವಿದೇಶಿ ಬಂಡವಾಳ ನಾವು ಬದುಕುವುದೇ ಇಲ್ಲ ಅಂತ. ಎರಡು ಶೇಕಡ ಇದೆ. ಅಂಕಿಅಂಶ ಕೊಡ್ತೇನೆ ನಾನು ನಿಮಗೆ. ಉಳಿದು ಎಲ್ಲಿಂದ ಬರುತ್ತೆ ಭಾರತ ವಿದೇಶಿ ಬಂಡವಾಳ? ತೊಂಬತ್ತೆಂಟು ಶೇಕಡ ಭಾರತೀಯರ ಉಳಿತಾಯ ಅಂತ ಬರ್ತಾ ಇದೆ. ಅದರಲ್ಲಿ ಎಪ್ಪತ್ತು ಶೇಕಡ ಕುಟುಂಬದ ಬರ್ತಾ ಇದೆ ಭಾರತದಲ್ಲಿ. ಎಪ್ಪತ್ತು ಶೇಕಡ ಭಾರತದ ಕುಟುಂಬದ ಬರ್ತಾ ಇದೆ. ಇನ್ನು ಮೂವತ್ತು ಶೇಕಡ ಬರ್ತಿರೋದು ಖಾಸಗಿ ಮತ್ತು ಸಾರ್ವಜನಿಕ ಉದ್ಯಮಗಳಿಂದ ಬರ್ತಾ ಇದೆ ಭಾರತಕ್ಕೆ ಉಳಿತಾಯ. ನೋಡಿ ಹೇಗಿದೆ, ಬರ್ತಿ ಎರಡು ಶೇಕಡ, ತೊಂಬತ್ತೆಂಟು ಶೇಕಡ ನಮ್ದೇ ಅದರಲ್ಲಿ ಭಾರತದ್ದೇ. ನಿಮ್ಗೆ ಒಂದು ಅಂಕಿಅಂಶ ಕೊಡ್ತೇನೆ ನಾನು, ಪುಸ್ತಕದಲ್ಲಿ ವಿಸ್ತೃತವಾಗಿ ಆಮೇಲೆ ನೋಡ್ಬೋದು ನಾವು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಂದಿರುವಂತಹ ಎಫ್ ಡಿ ಐ ಎಂಬತ್ಮೂರು ಪಾಯಿಂಟ್ ಐದು ಏಳು ಶತಕೋಟಿ ಡಾಲರ್. ದೊಡ್ಡ ಪ್ರಮಾಣದಲ್ಲಿ ಭಾರತೀಯ ಕುಶಲಕರ್ಮಿಗಳು ವಿದೇಶದಲ್ಲಿದ್ದಾರೆ, ಗೊತ್ತು ನಮಗೆ. ವರ್ಕರ್ಸ್ ರೆಮಿಟೆನ್ಸ್ ಅಂತ ಕರಿತೀವಿ, ಅವ್ರು ಕೊಡುವಂತ ಹಣ ಕೊರತೆ ನಾವು. ಎಷ್ಟು ಕಳಿಸಿದ್ರೆ ಅಂತ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ, ನೂರ ಹನ್ನೊಂದು ಶತಕೋಟಿ. ಎಫ್ ಡಿ ಎ ಬಂದಿರೋದು ಎಂಬತ್ಮೂರು ಪಾಯಿಂಟ್ ಐದು ಏಳು. ಸರ್ಕಾರ, ಯಾವ ಸರ್ಕಾರವು ವರ್ಕರ್ಸ್ ರೆಮಿಟೆನ್ಸ್ ಬಗ್ಗೆ ಮಾತಾಡ್ತಿಲ್ಲ. ಯಾರು ವಿದೇಶದಲ್ಲಿ ವಾಸವಾಗಿದ್ದಾರೆ, ಅವರ ಹೆಂಡತಿ, ಮಕ್ಕಳು, ತಾಯಿ ಭಾರತದಲ್ಲಿದ್ದಾರೆ, ಅವರ ಮನಸ್ಸು ಇಲ್ಲೇ ಇರುತ್ತೆ. ಅವ್ರು ಏನೋ ಮಾಡಬೇಕು, ಅವ್ರಿಗೆ ಚೆನ್ನಾಗಿ ಮನೆ ಕಟ್ಟಬೇಕು ನಾನು ಇತ್ಯಾದಿ. ದೊಡ್ಡ ಪ್ರಮಾಣದಲ್ಲಿ ಹಣ ಕಳಿಸ್ತಾ ಇದ್ದಾರೆ. ಎಫ್ ಡಿ ಅಂತ ಜಾಸ್ತಿ ಇದೆ, ಅದು ಅರ್ಥ ಮಾಡ್ಕೊಳ್ಳಿ. ಇನ್ನೊಂದು, ಏನು ಹಣ ಕಳಿಸ್ತಾ ಇದ್ದಾರಲ್ಲ ಅದಕ್ಕೆ ಬಡ್ಡಿ ಇಲ್ಲ, ವಾಪಸ್ ಹೋಗಲ್ಲ, ಅದು ವಿಶೇಷವಾಗಿದೆ. ಎಫ್ ಡಿ ಅಲ್ಲಿ ಏನು ಅಪಾಯ ಇದೆ ಅಂತ ಕೇಳ್ಬೋದು. ನೋಡಿ ಎಫ್ ಚೆನ್ನಾಗಿದೆ ನೋಡಿ, ಎಫ್ ಡಿ ಬಗ್ಗೆ ಸರ್ಕಾರ ಮಾತಾಡುತ್ತೆ. ಅದಕ್ಕೆ ಸರ್ಕಾರಕ್ಕೆ ಹೇಳಿದೆ ಎಫ್ ಡಿ ಒಂದು ಪ್ರಕಟ ಮಾಡಿ ಅಂತ, ಫಾರಿನ್ ಡೈರೆಕ್ಟ್ ಔಟ್ಫ್ಲೋ ಅಂತ ಕರಿತೀವಿ ನಾವು.
Foreign direct investment, F D ಒಂದು ಫಾರಿನ್ ಡೈರೆಕ್ಟ್ ಔಟ್ಫ್ಲೋ, ಹೇಗೆ ಹೊರಗೆ ಹೋಗ್ತಾ ಇದೆ ಅಂತ ಭಾರತದಿಂದ ಹಣ ಹೇಗೆ ಹೋಗುತ್ತೆ? ರಾಯಲ್ಟಿ ಹೆಸರಲ್ಲಿ ಹೋಗುತ್ತೆ, ಬ್ರ್ಯಾಂಡ್ ನೇಮ್ ಹೆಸರಲ್ಲಿ ಹೋಗುತ್ತೆ, ಟೆಕ್ನಾಲಜಿ ಹೆಸರಲ್ಲಿ ಹೋಗುತ್ತೆ, ಮಾಹಿತಿ ತಂತ್ರಜ್ಞಾನ ಹೆಸರಲ್ಲಿ ಹೋಗುತ್ತೆ, ಬಿಡಿ ಭಾಗಕ್ಕೆ ಇನ್ಶೂರೆನ್ಸ್ ಹೆಸರಲ್ಲಿ ಹೋಗುತ್ತೆ. ಭಾರತ ಹಣ ಹೋಗ್ತಾ ಇದೆ ದೊಡ್ಡ ಪ್ರಮಾಣದಲ್ಲಿ. ಆದ್ರೆ ವರ್ಕರ್ಸ್ ರೆಮಿಟೆನ್ಸ್ ಏನಿದೆ ಅದರಿಂದ ಸು ನೂರತ್ತು ದೇಶದಲ್ಲಿ ಭಾರತೀಯರಿದ್ದಾರೆ. ಆದ್ರೆ ನಮ್ಗೆ ಏನು ಅಪಾಯ ಇಲ್ಲ. ಕೇಳಿ ವಾಪಸ್ ಕೊಡಬೇಕಾದಿಲ್ಲ, ಅದೇನೋ ಅದಕ್ಕೆ ಬಡ್ಡಿ ಕೊಡಬೇಕಾದಿಲ್ಲ ನೀವು. ಸರ್ಕಾರಕ್ಕೆ ದೊಡ್ಡ ಬಂಡವಾಳ ಭಾರತದ ಸರ್ಕಾರ. ನೋಡಿ, ಆರ್ ಕೆ ಸ್ವಾಮಿ ಅಂತ ಅವರು ಅಮೆರಿಕದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರು, ಮೂಲ ಭಾರತೀಯರೇ. ಅವರೊಂದು ಆರ್ಟಿಕಲ್ ಬರೆದಿದ್ರು ಹಿಂದೂ ಬಿಸಿನೆಸ್ ಲೈನ್. ಅದರಲ್ಲಿ ಕೆಲವು ಅಂಕಿಅಂಶ ಬಹಳ ಆಸಕ್ತಿ ಅಂಕ ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಕಂಪನಿ, ಇದು ಎರಡು ಸಾವಿರದ ಹದಿಮೂರು ಕೊಟ್ಟಿರುವಂತಹ ಅಂಕಿಅಂಶಗಳು. ಇಪ್ಪತ್ತೆಂಟು ಕಂಪನಿಗಳು ಭಾರತದಲ್ಲಿ ಇಪ್ಪತ್ತಾರು ಸಾವಿರದ ಮುನ್ನೂರ ಮೂವತ್ತ್ ಕೋಟಿ ವಿದೇಶ ಕಳಿಸಿದ್ದಾರೆ ಭಾರತದಲ್ಲಿ. ಭಾರತದಲ್ಲಿ ನಾನು ಹೇಳಿದಂತೆ ಬ್ರ್ಯಾಂಡ್ ನೇಮು, ತಂತ್ರಜ್ಞಾನ ಹೆಸರಲ್ಲಿ ಭಾರತದಿಂದ ವಾಪಸ್ ಹೋಗಿದೆ ಇಪ್ಪತ್ತೆಂಟು ಕಂಪನಿಗಳು. ಇಪ್ಪತ್ತಾರು ಸಾವಿರದ ಮುನ್ನೂರ ಮೂವತ್ನಾಲ್ಕು ಕೋಟಿ ವಿದೇಶಕ್ಕೆ ಹೋಗಿದೆ, ಎಫ್ ಡಿ ಹೋಗಿದೆ. ಬಂದ್ರೆ ಎಫ್ ಡಿ ಎಷ್ಟು ಗೊತ್ತಾ ನಿಮಗೆ? ಹತ್ತು ಸಾವಿರದ ಆರುನೂರ ತೊಂಬತ್ತಾರು ಕೋಟಿ. ನೆಟ್ ಲಾಸ್, ಪ್ರಾಫಿಟ್ ಅಲ್ಲ, ಎಷ್ಟು? ಹದಿನೈದು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ರೂಪಾಯಿ. ಎಲ್ಲ ಸರ್ಕಾರಗಳು ಇದು ಮುಚ್ಚಿಟ್ಟಿವೆ, ಹೌದಾ? ಯಾರಿಗೆ ಗೊತ್ತಿದೆ ಸತ್ಯ? F D I F D I ರತ್ನಗಂಬಳಿ ಹಾಕಿ ಸರ್ಕಾರ ಕರೀತಾ ಇದ್ದಾರೆ ಇಲ್ವಾ ನಮ್ಮ ಕೈಗಾರಿಕೋದ್ಯಮಿಗಳಿಗೆ? ನೀವು ಪೀಣ್ಯ ಇಂಡಸ್ಟ್ರೀಸ್ ಇತ್ತೀಚೆಗೆ ಹೋಗಿದ್ದೆ ನಾನು, ನಮ್ಮ ಶಿವಕುಮಾರ್ ಭೇಟಿ ಮಾಡ್ಲಿಕ್ಕೆ ಹೋಗಿದ್ದೆ. ಏಷ್ಯಾದ ಬಿಗ್ಗೆಸ್ಟ್ ಇರ್ಬೇಕು ಬಹುಶಃ ಪೀಣ್ಯ. ಒಂದು ರೋಡ್ ನೋಡಿದ್ರೆ ನೀವು, ಯಾವ್ದೋ ಕುಗ್ರಾಮದ ರೋಡ್ ಅಂತ ಕಳಪೆ ಇದೆ, ರೋಡ್ ಕುಗ್ರಾಮಕ್ಕಿಂತ ಕಳಪೆ ಇದೆ. ಸರ್ಕಾರದ ಇದರಲ್ಲಿ ಪಕ್ಕದಲ್ಲೇ ಇದೆ, ಅಂದ್ರೆ ಸರ್ಕಾರದ ವಿಧಾನಸೌಧ ಬಹಳ ದೂರ ಏನಿಲ್ಲ, ಒಂದು ಏಳೆಂಟು ಕಿಲೋಮೀಟರ್ ದೂರದಲ್ಲಿದೆ. ಇಪ್ಪತ್ತೆಂಟು ಕಂಪನಿಗಳಿಂದ ಭಾರತದ ನಷ್ಟ ಆಗಿರೋದು ಹದಿನೈದು ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ. ಇವತ್ತು ಭಾರತದಲ್ಲಿ ಮೂರು ಸಾವಿರದ ಇನ್ನೂರ ತೊಂಬತ್ತು ವಿದೇಶಿ ಕಂಪನಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ಕಲ್ಪನೆ ಮಾಡಿ, ಎಫ್ ಡಿ ಎಷ್ಟು ದೇಶದಿಂದ ಹೋಗ್ತಾ ಇದೆ? ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು. ರಿಜಿಸ್ಟ್ರೇಷನ್ ಆಗಿರೋದು ಸುಮಾರು ಐದು ಸಾವಿರ ಮೇಲೆ ಇದೆ ರಿಜಿಸ್ಟ್ರೇಷನ್ ಆಗಿರೋದು. ಆಕ್ಟಿವ್ ಇರೋದು ಎಷ್ಟು? ಮೂರು ಸಾವಿರದ ಇನ್ನೂರ ತೊಂಬತ್ತೊಂದು. ಈಗ ಏನೇನು ಅಪಾಯಗಳು? ಒಂದು ಎಫ್ ಡಿ ಒ ಅಪಾಯಗಳು, ಬರ್ತಿರೋದಕ್ಕಿಂತ ಜಾಸ್ತಿ ವಾಪಸ್ ಹೋಗ್ತಾ ಇದೆ, ಭಾರತಕ್ಕೆ ನಷ್ಟನೇ ಅದು. ನಿಮ್ಗೆ ಗೊತ್ತು, ರೂಪಾಯಿಯ ಮೌಲ್ಯ ಕುಸಿತ ಆಗ್ತಾ ಇದೆ. ನಿಮ್ಗೆ ಗೊತ್ತಿರಬೇಕು, ಸ್ವರಾಜ್ಯ ಬಂದಾಗ ಬಹುಶಃ ನಂಗೆ ಮಹಾದೇವ ಚೆನ್ನಾಗಿ ಹೇಳ್ಬೋದು, ಸ್ವರಾಜ್ಯ ಬಂದ ಭಾರತದಲ್ಲಿ ಒಂದು ರೂಪಾಯಿ ಒಂದು ಡಾಲರ್ ಇತ್ತು ಬಹುಶಃ. ಗ್ಲೋಬಲೈಸೇಷನ್ ಮುಂಚೆ ಎಷ್ಟಿತ್ತು? ಮೂವತ್ತು ಮೂವತ್ತೆರಡು. ಇವತ್ತು ಎಷ್ಟಾಗಿದೆ? ರೂಪಾಯಿಯ ಮೌಲ್ಯ ಪಾತಾಳಕ್ಕೆ ಇಳಿತಾ ಇದೆ, ಹೌದಾ? ನೋಡಿ, ಔಷಧಿ ಕ್ಷೇತ್ರಕ್ಕೆ ಏನಾಗ್ಬೋದು ಎಫ್ ಡಿ ಎ ಬಂದ್ರೆ ಅಂತ. ಬೇರೆ ಬೇರೆ ಕ್ಷೇತ್ರಗಳಿಗೆ ರಿಟೇಲ್ ಸೆಕ್ಟರ್ ಬರ್ತಾರೆ ಬರ್ತಾರೆ. ಉದಾಹರಣೆಗೆ ಇಡೀ ಜಗತ್ತಿನ ಔಷಧಾಲಯ ಭಾರತ. ಇಡೀ ಜಗತ್ತಿನಲ್ಲಿ ಚೀಪೆಸ್ಟ್ ಮೆಡಿಸಿನ್ ಭಾರತದ್ದು. ಮುಖ್ಯವಾದ ಕಾರಣ ನಮ್ಮ ಆರ್ ಎನ್ ಡಿ, ಅದಕ್ಕೆ ಸಂಬಂಧಪಟ್ಟಂತೆ ರಿವರ್ಸ್ ಇಂಜಿನಿಯರಿಂಗ್ ಕರಿತೀವಿ ನಾವು. ಯಾವುದೇ ಪಾಶ್ಚಿಮಾತ್ಯ ಏನೇ ಔಷಧಿ ಮಾಡಲಿ, ಭಾರತೀಯರು ರಿವರ್ಸ್ ಇಂಜಿನಿಯರ್ ಮಾಡಿ ಕಮ್ಮಿ ಬೆಲೆಯಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಅಷ್ಟು ಬುದ್ಧಿವಂತ ನಮ್ಮ ದೇಶ ಜನ.
ಉದಾಹರಣೆಗೆ ಗ್ಲಿವಿಕ್ ಅಂತ ಒಂದು ಔಷಧಿ, ರಕ್ತ ಕ್ಯಾನ್ಸರ್ ಔಷಧಿ, ಒಂದು ಕ್ಯಾಪ್ಸುಲ್ನ ಜಗತ್ತಿನ ಬೇರೆ ಬೇರೆ ದೇಶ, ವಿಶೇಷವಾಗಿ ಆಮೇಲೆ ಶ್ರೀಮಂತ ದೇಶಗಳಲ್ಲಿ, ಅಮೆರಿಕ ಅಂತ ದೇಶಗಳಲ್ಲಿ ಒಂದ್ ಸಾವಿರ ರೂಪಾಯಿ ಇದೆ ಒಂದು ಔಷಧಿಗೆ, ಒಂದು ಟ್ಯಾಬ್ಲೆಟ್ಗೆ. ಭಾರತದಲ್ಲಿ ತೊಂಬತ್ತು ರೂಪಾಯಿ ಇದೆ. ಕಿಡ್ನಿ ಲಿವರ್ ಕ್ಯಾನ್ಸರ್ ಸಂಬಂಧಪಟ್ಟ ನೆಕ್ಸಾವಾರ್ ಅಂತ ಒಂದು ಔಷಧಿ ಇದೆ. ಎಷ್ಟು ಕೇಳಿದ್ರೆ ಇಪ್ಪತ್ತ್ ಮೂರು ಸಾವಿರದ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ಬಾಕಿ ದೇಶದಲ್ಲಿ. ಭಾರತದಲ್ಲಿ ಎಪ್ಪತ್ಮೂರು ರೂಪಾಯಿ. ವ್ಯತ್ಯಾಸ ಕಲ್ಪ ಹೇಗಿದೆ ಅದು. ಒಬ್ಬ ಕ್ಯಾನ್ಸರ್ ಪೇಷಂಟ್ಗೆ ಮೂರು ತಿಂಗಳ ನಾಲ್ಕು ತಿಂಗಳ ಕೋರ್ಸ್ ಇದೆ. ಅಮೆರಿಕದಲ್ಲಿ ಎಷ್ಟು ಮೂರು ಲಕ್ಷ ರೂಪಾಯಿ, ಭಾರತದಲ್ಲಿ ಎಂಟು ಸಾವಿರ ರೂಪಾಯಿ. ಯಾಕೆ ಸಾಧ್ಯ ಆಯ್ತು ನಮ್ಮ ದೇಶದಲ್ಲಿ? ಬಹುಶಃ ನನ್ ಚೆನ್ನಾಗಿ ಮಾತು ಗೊತ್ತು, ಪ್ರಾಸೆಸ್ ಪೇಟೆಂಟ್ ಮತ್ತು ಪ್ರಾಡಕ್ಟ್ ಪೇಟೆಂಟ್ ಅಂತ ಅಂದ್ರೆ ವಸ್ತುವಿನ ವಿಧಾನಕ್ಕೆ, ತಯಾರು ವಿಧಾನಕ್ಕೆ ಪೇಟೆಂಟ್ ಭಾರತದಲ್ಲಿ, ಪ್ರಾಡಕ್ಟ್ ಪೇಟೆಂಟ್ ಅಲ್ಲ. ಓ ಚಹಾ ಯಾರು ಕಂಡುಹಿಡಿ ತಿಳ್ಕೊಳ್ಳಿ, ಚಹಾಕ್ಕೆ ಪೇಟೆಂಟ್ ಕೊಡಲ್ಲ, ಮಾಡೋ ವಿಧಾನಕ್ಕೆ ಪೇಟೆಂಟ್ ಕೊಡ್ತೀವಿ ನಾವು. ಚೀಪ್ ಆಗಿದೆ ಭಾರತದಲ್ಲಿ. ಪಶ್ಚಿಮ ಜಗತ್ತಿನಲ್ಲಿ ಪ್ರಾಡಕ್ಟ್ ಪೇಟೆಂಟ್ ಇದೆ, ಚಹಾ ಯಾರು ತಯಾರು ಮಾಡುವಾಗೆ ಇಲ್ಲ, ಸಂಶೋಧನೆ ಮಾಡುವಾಗೆ ಇಲ್ಲ, ಅಲ್ಟಿಮೇಟ್ ಆಗಿಬಿಟ್ಟಿದೆ. ಅದಕ್ಕೆ ಎರಡು ರೀತಿ ಇನ್ವೆಸ್ಟ್ಮೆಂಟ್ ಇದೆ ಎಫ್ ಡಿ I. ನಾನು ಆಗ್ಲೇ ಹೇಳಿದೆ, ಬ್ರೌನ್ ಫೀಲ್ಡ್ ಮತ್ತೆ ಗ್ರೀನ್ ಫೀಲ್ಡ್. ಗ್ರೀನ್ ಫೀಲ್ಡ್ ಅಂದ್ರೆ ಏನು? ಹೊಸದಾಗಿ ವಿದೇಶಿ ಕಂಪನಿ ಬಂದು ಭಾರತದಲ್ಲಿ ಏನ್ ಮಾಡ್ತಾನೆ, ಒಂದು ಫ್ಯಾಕ್ಟರಿ ಮಾಡ್ತಾನೆ ಮೆಡಿಕಲ್ ಸಂಬಂಧಪಟ್ಟಂತೆ, ಫಾರ್ಮಾಸ್ಯೂಟಿಕಲ್. ಅದಕ್ಕೆ ಏನ್ ಹೇಳ್ತೇವೆ, ಗ್ರೀನ್ ಫೀಲ್ಡ್. ಓಕೆ, ಅವನು ಸ್ಪರ್ಧೆ ಮಾಡ್ಬೇಕು ನಮ್ಮೊಟ್ಟಿಗೆ, ಪರವಾಗಿಲ್ಲ. ಇವತ್ತು ನೋಡಿ, ನಾನು ನಿಮ್ಗೆ ಮಾಹಿತಿ ಕೊಡ್ತೇನೆ. ಬ್ರೌನ್ ಫೀಲ್ಡ್ ಹೂಡಿಕೆ ಅಂದ್ರೆ ಏನು? ಈಗಾಗಲೇ ಇದೆ ಭಾರತೀಯ ಕಂಪನಿ, ಅದನ್ನು ಟೇಕ್ ಓವರ್ ಮಾಡ್ತಾರೆ. ಹೇಗಿದೆ ನೋಡಿ, ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಗ್ರೀನ್ ಫೀಲ್ಡ್ ಇನ್ವೆಸ್ಟ್ಮೆಂಟ್ ಎಷ್ಟಿದೆ? ಎಂಬತ್ತೇಳು ದಶಲಕ್ಷ ಡಾಲರ್ ಇದೆ. ಬ್ರೌನ್ ಫೀಲ್ಡ್ ಈಗಾಗಲೇ ಇದೆ ಅಲ್ಲ, ಅದನ್ನು ವಶಪಡಿಸ ಎರಡು ಸಾವಿರ ದಶಲಕ್ಷ ಡಾಲರ್ ಇನ್ವೆಸ್ಟ್ ಆಗಿದೆ. ಅಂದ್ರೆ ಪಾಶ್ಚಿಮಾತ್ಯ ಕಂಪನಿ ಆದ ಯಾವ್ದ್ರಲ್ಲಿ ಇದೆ ಆಸಕ್ತಿ ಹೇಳಿ ನೋಡೋಣ. ಹೊಸ ಕಂಪನಿ ಪ್ರಾರಂಭ ಮಾಡಲಿಕ್ಕೆ ಆಸಕ್ತಿ ಇಲ್ಲ, ಇರುವ ಕಂಪನಿಯನ್ನು ಟೇಕ್ ಓವರ್ ಮಾಡ್ತಾರೆ, ಮೊನೋಪಲಿ ಮಾಡ್ತಾರೆ. ಆಮೇಲೆ ಏನಾಗುತ್ತೆ, ಔಷಧಿ ಬೆಲೆ ಗಗನಕ್ಕೆ ಇರುತ್ತೆ. ನಮ್ಮಲ್ಲಿದೆ ಕನ್ನಡದಲ್ಲಿ, ರೋಗಕ್ಕಿಂತ ಚಿಕಿತ್ಸೆ ಬೇಕಾರ, ಚಿಕಿತ್ಸೆಗಿಂತ ಸಾವಯಗ್ಗ. ಅಂದ್ರೆ ಭಯ. ಇವತ್ತು ನೋಡಿ, ನೀವು ಡಾಕ್ಟರ್ಗಳಿಗೆ ಕೇಳಿ ಗೊತ್ತಿರುತ್ತೆ, ಡಾಕ್ಟರ್ ಹತ್ತು ಟ್ಯಾಬ್ಲೆಟ್ ಬರ್ಕೊಟ್ಟಿರ್ತಾರೆ. ಇವನು ಹೇಳ್ತಾನೆ ಪಾಪ ರೋಗಿ ಬಡವ ಹೇಳ್ತಾನೆ, ಸರ್ ಒಂದು ಐದು ಕೊಡಿ ಆಮೇಲೆ ನೋಡೋಣ ಅಂತ. ಹೌದಾ? ದಕ್ಷಿಣ ಆಫ್ರಿಕಾ ದಟ್ಟ ದರಿದ್ರ ದೇಶಗಳು, ಅತ್ಯಂತ ಚೀಪೆಸ್ಟ್ ಮೆಡಿಸಿನ್ ಭಾರತ ಸಪ್ಲೈ ಆಗುತ್ತೆ. ಜಗತ್ತಿನ ಔಷಧಾಲಯ ಯಾವ್ದು ಹೇಳಿ? ಭಾರತ. ವಿಶೇಷವಾಗಿ ನಮ್ಗೆ ಗೊತ್ತಿರುವಂತೆ ಹೈದರಾಬಾದ್ ಬಹಳ ದೊಡ್ಡ ಮೆಡಿಕಲ್ ಫಾರ್ಮಾ, ಅಂದ್ರೆ ಔಷಧಿ ಫಾರ್ಮಾ ದೊಡ್ಡ ಪ್ರಮಾಣದಲ್ಲಿದೆ. ಎಲ್ಲಿದೆ? ಹೈದರಾಬಾದಲ್ಲಿದೆ. ಹಾಗೆ ಇನ್ನೆರಡು ಅಂಶ ಸ್ಪರ್ಶ ಮಾಡ್ತೇನೆ ನಾನು. ಏನದು? ಎಫ್ ಡಿ ಮತ್ತೆ ಉದ್ಯೋಗ. ನೀವು ಕೇಳಬಹುದು ಏನು ಅಂತ. ಈಗ ನಮ್ಮ ದೇಶದಲ್ಲಿ ಸರ್ಕಾರ ಹೇಳ್ತಾ ಇದೆ ಏನಂತ, ದೊಡ್ಡ ಪ್ರಮಾಣದಲ್ಲಿ ಭಾರತ ನಿರುದ್ಯೋಗ ಇದೆ. ಎಷ್ಟು ನಿರುದ್ಯೋಗ ಭಾರತದಲ್ಲಿದೆ? ನಾವು ಇಡೀ ದೇಶದಲ್ಲಿ ಸ್ವಾವಲಂಬಿ ಭಾರತ ಅಭಿಯಾನ ಮಾಡ್ತಾ ಇದ್ದೀವಿ ನಾವು. ಭಾರತದಲ್ಲಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಡಿಗ್ರಿ ಮಾಡ್ತಾ ಇದೆ, ಒಂದು ಕೋಟಿ ಇಪ್ಪತ್ತು ಲಕ್ಷ. ಉದ್ಯೋಗ ಸೃಷ್ಟಿ ಆಗೋದು ಹತ್ತು ಲಕ್ಷ ಮಾತ್ರ ಭಾರತದಲ್ಲಿ. ಅದರ ನಾಲ್ಕು ಲಕ್ಷ ಪರ್ಮನೆಂಟ್ ಜಾಬ್, ಆರು lakh temporary job, I T B T temporary, agriculture permanent.
ಉಳಿದವರಿಗೆ ಉದ್ಯೋಗ ಇಲ್ಲ ಭಾರತದಲ್ಲಿ. ಎಫ್ ಡಿ ಎ ಬಂದ್ರೆ ಉದ್ಯೋಗ ಸೃಷ್ಟಿ ಆಗುತ್ತಾ? ಇಲ್ಲ. ನೀವು ಕೇಳ್ಬೋದು ಹೇಗೆ ಅಂತ. ನೋಡಿ, ಭಾರತ ಉದ್ಯೋಗದಲ್ಲಿ ನಲವತ್ನಾಲ್ಕು ಶೇಕಡ ಕೃಷಿ, ಇವತ್ತಿನ ಪರಿ ಕೂಲಿ ಕಾರ್ಮಿಕ ಸೇರಿದಂತೆ ಹೇಳ್ತಿರೋದು ನಾನು, ಕೃಷಿ ಮತ್ತು ಕೃಷಿ ಡಿಪೆಂಡೆಂಟ್ ಫ್ಯಾಮಿಲಿ. ಮೂವತ್ನಾಲ್ಕು ಶೇಕಡ M S M E, micro small ಮತ್ತು ಮೀಡಿಯಂ ಭಾರತದಲ್ಲಿ. ಹದಿನಾಲ್ಕು ಶೇಕಡ ರಿಟೇಲ್ ಸೆಕ್ಟರ್ ಭಾರತ, ಸಣ್ಣ ವ್ಯಾಪಾರ ಭಾರತದಲ್ಲಿ. ತೊಂಬತ್ತೆರಡು ಆಯ್ತು ಅಲ್ಲಿಗೆ. ಇಡೀ ದೇಶದಲ್ಲಿ ಕಾರ್ಪೊರೇಟ್ ವರ್ಲ್ಡ್, ಟಾಟಾ, ಬಿರ್ಲಾ, ಅಂಬಾನಿ, ವಿದೇಶಿ ಕಂಪನಿಗಳು, ಹಿಂದೂಸ್ತಾನ್ ಲಿವರ್ ಇತ್ಯಾದಿ, I T B T ಸೇರಿದಂತೆ ಕೊಟ್ಟಿರುವಂತ ಉದ್ಯೋಗ ನಾಲ್ಕು ಪಾಯಿಂಟ್ ಐದು ಪರ್ಸೆಂಟ್. ಉದ್ಯೋಗ ಎಲ್ಲಿ ಕೊಡ್ತಾ ಇದ್ದಾರೆ? ಉದ್ಯೋಗ ಕೊಡೋ ಉದ್ದೇಶನ ಅವರಿಗಿಲ್ಲ. ದೊಡ್ಡ ಪ್ರಮಾಣದಲ್ಲಿ ತಂತ್ರಜ್ಞಾನ ಬಳಕೆ ಮಾಡಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹಾಕಿ, ಹೌದಲ್ವಾ? ಅವರಿಗೆ ಉದ್ದೇಶ ಏನು ಹೇಳಿ, ಪ್ರೊಡಕ್ಷನ್ ಇದೆ, ನಮ್ಮಲ್ಲಿದೆ ಮಾಸ್ ಪ್ರೊಡಕ್ಷನ್ ಇದೆ, ನಮ್ಗೆ ಬೇಕಾದ ಯಾವುದು? Production by masses. ಸರ್ಕಾರ ನೌಕರ ಸಂಖ್ಯೆ ಮೂರು ಪಾಯಿಂಟ್ ಮೂರು ಶೇಕಡ ಭಾರತದಲ್ಲಿದೆ. ಎಫ್ ಡಿ ಒಂದು ಉದ್ಯೋಗ ಸೃಷ್ಟಿ ಆಗುತ್ತೆ? ಸುಳ್ಳು, ನಂಬರ್ ಒನ್ ಸುಳ್ಳು. ಎಷ್ಟು ಡೇಂಜರ್ ಇದೆ ಭಾರತದಲ್ಲಿ ಅಂದ್ರೆ, ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಒಂದು ಅಟೆಂಡ್ ಪೋಸ್ಟ್ ಕಾಲ್ ಫಾರ್ ಮಾಡಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ, ಮುನ್ನೂರ ಅರವತ್ತೆಂಟು ಹುದ್ದೆ, ಅಪ್ಲಿಕೇಶನ್ ಇಪ್ಪತ್ಮೂರು ಲಕ್ಷ ಬಂದಿತ್ತು, ಜಾಸ್ತಿ ಬಂದಿರಲಿಲ್ಲ. ಹಾಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಕಾಲ್ ಫಾರ್ ಮಾಡಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಸಿ ಮತ್ತು ಡಿ ಗ್ರೂಪ್ ತೊಂಬತ್ತು ಸಾವಿರ ಹುದ್ದೆ, ಅಪ್ಲಿಕೇಶನ್ ಎರಡು ಕೋಟಿ ಮೂವತ್ತು ಲಕ್ಷ. ಇಡೀ ದೇಶದ ವರದಿ, ವಿವರಕ್ಕೆ ಹೋಗಲ್ಲ, ಅದೊಂದು ಬೇರೆ ಸಬ್ಜೆಕ್ಟ್. ಬೆಳಿಗ್ಗೆ ಒಂದು ಕಾಲೇಜಲ್ಲಿ ಮಾತಾಡಿದೆ ಹೇಗಿದೆ ದೇಶದ ನಿರುದ್ಯೋಗ ಪರಿಸ್ಥಿತಿ ಅಂತ. ಇಪ್ಪತ್ತೆರಡು ಕೋಟಿ ಐದು ಲಕ್ಷ ಉದ್ಯೋಗ ಬೇಕು ಅಂತ ಕೇಳಿದರೆ ಉದ್ಯೋಗ ಸೃಷ್ಟಿ ಆಗಿರೋದು ಏಳು ಲಕ್ಷ ಮೂವತ್ತೈದು ಸಾವಿರ ಜನರಿಗೆ. ಅಂದ್ರೆ ಮುನ್ನೂರು ಜನರಿಗೆ ಒಂದು ಉದ್ಯೋಗ ಸಿಕ್ಕಿದೆ ಭಾರತ. ಸುಮಾರು ಒಂದು ಉದ್ಯೋಗಕ್ಕೆ ಮುನ್ನೂರು ಅಪ್ಲಿಕೇಶನ್ ಬಂದಿದೆ ಭಾರತದಲ್ಲಿ. ಇದು ಒಂದು. ಇನ್ನೊಂದು ಕ್ವಾಲಿಟಿ ಆಫ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ ನಾವು. ಕೊಯಮತ್ತೂರಿನ ಪೌರ ಕಾರ್ಮಿಕ ಹುದ್ದೆಗೆ ಎಂ ಬಿ ಹುಡುಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಪೌರ ಕಾರ್ಮಿಕ ಹುದ್ದೆ. ಉತ್ತರ ಪ್ರದೇಶ ಅಟೆಂಡರ್ ಪೋಸ್ಟ್ ಇಪ್ಪತ್ಮೂರು ಲಕ್ಷ ಏನೋ ಅಪ್ಲಿಕೇಶನ್ ಬಂದಿತ್ತು, ಅದರಲ್ಲಿ ಇನ್ನೂರ ಐವತ್ತೆರಡು ಜನ ಪಿ ಎಚ್ ಡಿ ಹೋಲ್ಡರ್ಸ್ ಹುದ್ದೆ ಅಟೆಂಡರ್ ಪೋಸ್ಟ್. ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ ಜನ ಇಂಜಿನಿಯರ್ ಇಂಜಿನಿಯರ್ ಮಾಡಿ ಅಟೆಂಡರ್ ಪೋಸ್ಟ್. ಹಾಗೆ ಬಳ್ಳಾರಿ ಇದೆ, ಕರ್ನಾಟಕ ಉತ್ತರ ಭಾಗದಲ್ಲಿ ಇದೆ. ಹಿಂದುಳಿದ ಅಲ್ಪಸಂಖ್ಯಾತ ಹಾಸ್ಟೆಲ್ನ ಅಡುಗೆ ಭಟ್ರ ಸಹಾಯಕರಿಗೋಸ್ಕರ ಅಪ್ಲಿಕೇಶನ್ ಕೊಟ್ಟಾಗ ಬಿ ಹುಡುಗ ಬ್ಯಾಚುಲರ್ ಆಫ್ ಇಂಜಿನಿಯರ್ ಹುಡುಗ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಏನು ಇಮ್ಯಾಜಿನ್, ಒಂದು ಕಡೆ ಉದ್ಯೋಗ ಸಿಗ್ತಾ ಇಲ್ಲ, ಇನ್ನೊಂದು ಕಡೆ ಏನಿದೆ ಕ್ವಾಲಿಟಿ ಆಫ್ ಎಂಪ್ಲಾಯ್ಮೆಂಟ್ ಅಂತ ಕರಿತೀವಿ ನಾವು. ನಮ್ಮ ಸರ್ಕಾರ ಹೇಳ್ತಾ ಇದ್ದಾರೆ ಅನ್ನ ಭಾಗ್ಯ, ಅಕ್ಕಿ ಭಾಗ್ಯ, ತಾಳಿ ಭಾಗ್ಯ, ಈಗ ಬಸ್ ಭಾಗ್ಯ ಮಹಿಳೆಯರಿಗೆ, ಗಂಡಸರಿಗೆ ದೌರ್ಭಾಗ್ಯ, ಹಣ ಕೊಟ್ಟು ನಿಂತ್ಕೊಂಡು ಹೋಗ್ಬೇಕು, ಹೌದಾ? ಉದ್ಯೋಗ ಭಾಗ್ಯ ಎಲ್ಲಿದೆ? ಸರ್ಕಾರ ಉದ್ಯೋಗ ಕೊಡ್ಲಿಕ್ಕಾಗಲ್ಲ, ಸರ್ಕಾರ ಬೇರೆ ಬೇರೆ ಕೆಲಸ ಮಾಡ್ಬೇಕಾಯ್ತು. ಏನದು? ನಮ್ಮ ದೇಶದಲ್ಲಿ ಇವತ್ತು ನಲವತ್ನಾಲ್ಕು ಶೇಕಡ ಕೃಷಿ, ನಾನು ಏನ್ ಹೇಳಿದೆ, ಎಂ ಎಸ್ ಮೂವತ್ನಾಲ್ಕು ಎಂ ಎಸ್ ಎಂ ಇ ಸಾಲ, ಈಸಿ ಲೋನ್ಗಳು ಗೊತ್ತು, ನಮ್ಮ ಇಲ್ಲಿಯ ಕೈಗಾರಿಕೋದ್ಯಮ ಇದ್ದಾರೆ, ಈಸಿ ಲೋನ್ ಕೊಡ್ತಾರ? ಘೋಷಣೆ ಆಗುತ್ತೆ ಕೇಂದ್ರ ಸರ್ಕಾರ, ಸರ್ಕಾರದ್ದು ಸಿಗುತ್ತಾ? ಸಿಗ್ತಾ ಇದೆಯಾ? ಇಲ್ಲ.
ಹೀಗೆ ಎಫ್ ಡಿ ಎ ಬಂದ್ರೆ ಉದ್ಯೋಗ ಸೃಷ್ಟಿ ಆಗುತ್ತೆ, ಭ್ರಮೆ, ದೊಡ್ಡ ಭ್ರಮೆ ಅದು, ವಾಸ್ತವ ಅಲ್ಲ. ಇನ್ನೊಂದು ನಾನು ಅಂಕಿಅಂಶ ಸ್ಪರ್ಶ ಮಾಡ್ತೇನೆ. Retail sector F D I ಬಂದ್ರೆ ಏನಾಗುತ್ತೆ ಅಂತ. ನಮ್ಮ ದೇಶದಲ್ಲಿ ಎಷ್ಟು ವ್ಯಾಪಾರಸ್ಥರಿದ್ದಾರೆ ಅಂದ್ರೆ ಇವತ್ತಿನ ಅಂದಾಜು ಪ್ರಕಾರ ಅಂದ್ರೆ ಸರ್ಕಾರದ ಒಂದು ಒಂದು ಪಾಯಿಂಟ್ ಐದು ಕೋಟಿ ನೋಂದಾಯಿತ ಸಣ್ಣ ವ್ಯಾಪಾರಿ ಭಾರತದಲ್ಲಿದ್ದಾರೆ, ರಿಜಿಸ್ಟರ್ ಆಗಿರುವಂತ. ಅನ್ರಿಜಿಸ್ಟರ್ಡ್ ಅಲ್ಲ, ತಳ್ಳುವ ಗಾಡಿ, ಸಂತೆ, ಜಾತ್ರೆ ಅದು ಲೆಕ್ಕಕ್ಕಿಲ್ಲ ಭಾರತದಲ್ಲಿ, ಯಾವ ಲೆಕ್ಕಕ್ಕೆ ಬರ್ತಾ ಇಲ್ಲ ಅದು. ಅಂದಾಜು ಬೆಂಗಳೂರಲ್ಲೇ ಒಂದು ಹದಿನೈದು ಸಾವಿರ ಮೇಲೆ ತಳ್ಳುವ ಗಾಡಿ ಇರುವಂತ ಅಂದಾಜಿದೆ, ಹದಿನೈದು ಇಪ್ಪತ್ತು ಸಾವಿರ ಇರ್ಬೋದು ಅಂತ. ತಳ್ಳುವ ಗಾಡಿ ಸಂಘನೇ ಇದೆ ಅವ್ರದ್ದು, ಅವ್ರಿಗೆ ಗೊತ್ತಿಲ್ಲ ಎಷ್ಟು ವ್ಯಾಪಾರ, ಯಾಕಂದ್ರೆ ದಿನ ಯಾರೋ ಬರ್ತಾ ಇರ್ತಾರೆ ಹೊಸಬರು. ಈಗ ವಾಲ್ಮಾರ್ಟ್ ಕಂಪನಿ ಬಹಳ ದೊಡ್ಡ ಕಂಪನಿ, ಚಿಲ್ಲರೆ ವ್ಯಾಪಾರ ದೊಡ್ಡ ಕಂಪನಿ, ವ್ಯಾಪಾರ ಚಿಲ್ಲರೆ ಕಂಪನಿ ದೊಡ್ಡದು. ಜಗತ್ತಿನ ಹದಿನೇಳು ದೇಶ ಕೆಲಸ ಮಾಡ್ತಾ ಇದೆ. ಒಂದು ನಾಲ್ಕೈದು ವರ್ಷದಿಂದ ವರದಿ, ನಾನು ಲೇಟೆಸ್ಟ್ ಅಧ್ಯಯನ ಮಾಡಿಲ್ಲ. ಎಂಟು ಸಾವಿರ ಐನೂರು ಬ್ರಾಂಚಸ್ ಇದೆ ಅಂಗಡಿ. ಚಿಲ್ಲರೆ ಅಂಗಡಿಯ ವಿಸ್ತೀರ್ಣ ಎಷ್ಟಿದೆ ಗೊತ್ತಾ? ಒಂದು ಅಂಗಡಿಯ ವಿಸ್ತೀರ್ಣ ಅರವತ್ತು ಸಾವಿರ ಎಕರೆ, ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಒಂದು ಅಂಗಡಿಯ ವಿಸ್ತೀರ್ಣ ಅರವತ್ತು ಸಾವಿರ ಸ್ಕ್ವೇರ್ ಫೀಟ್ ಇದೆ. ಅಂದ್ರೆ ಏನಾಗ್ಬೋದು ಅಂತ, ಎಷ್ಟು ಉದ್ಯೋಗ ಕೊಟ್ಟಿದ್ದಾನೆ ನೋಡಿ. ಒಟ್ಟು ಭಾರತೀಯರ ಒಂದು ನಾಲ್ಕೈದು ವರ್ಷದಿಂದ ನಮ್ಮ ವ್ಯಾಪಾರ, ಭಾರತದ್ದು ಚಿಲ್ಲರೆ ವ್ಯಾಪಾರ ಟರ್ನ್ ಓವರ್ ಒಟ್ಟು ಇಪ್ಪತ್ತೇಳು ಲಕ್ಷ ಕೋಟಿ ಇದೆ. ವಾಲ್ಮಾರ್ಟ್ ಅಷ್ಟೇ ಇದೆ. ಉದ್ಯೋಗ ಎಷ್ಟು ಕೊಟ್ಟಿದ್ದಾನೆ? ನಮ್ದು ಒಂದು ಪಾಯಿಂಟ್ ಐದು ಕೋಟಿ ಜನರ ಉದ್ಯೋಗ. ಇದು ಅಂಗಡಿ, ಒಂದು ಅಂಗಡಿ ಮೂರು ಜನ ಇದ್ದೇ ಇದ್ದಾರೆ ಸಾಮಾನ್ಯ. ನಾಲ್ಕೂವರೆ ಕೋಟಿ ಜನರ ಬದುಕು. ನೀವು ತಳ್ಳುಗಾಡಿ ಲೆಕ್ಕ ಐದು ಗಟ್ಟು ಐದು ಕೋಟಿ ಆಗುತ್ತೆ. ಅಂದ್ರೆ ಇಂಟು ನಾಲ್ಕು, ಒಂದು ಕುಟುಂಬ ನಾಲ್ಕು ಜನ ಇದ್ದೇ ಇದ್ದಾರೆ, ನಾಲ್ಕರಿಂದ ಐದು ಜನ, ಇಪ್ಪತ್ತು ಕೋಟಿ ಜನರ ಬದುಕು ಚಿಲ್ಲರೆ ವ್ಯಾಪಾರದಲ್ಲಿ, ಹೌದಾ? ವಾಲ್ಮಾರ್ಟ್ ಕೊಟ್ಟಿರುವಂತ ಉದ್ಯೋಗ ಇಪ್ಪತ್ತೊಂದು ಲಕ್ಷ ಜನರಿಗೆ. ನಮ್ಗೆ ಯಾವ್ದು ಬೇಕು? ನಮ್ಗೆ ಸಂಪತ್ತಿನ ವಿಕೇಂದ್ರೀಕರಣ ಬೇಕಾ? ಉದ್ಯೋಗ ಸೃಷ್ಟಿ ಪ್ರಧಾನದ ಬೇಕಾ? ತಪ್ಪು, ಈ ಮಾಲ್ಗಳ ಬಗ್ಗೆ ತಪ್ಪು ಕಲ್ಪನೆ ಜನರಿಗೆ ಇದೆ. ಏನು ಕಮ್ಮಿ ಬೆಲೆಯಲ್ಲಿ ಕೊಡ್ತಾರೆ, ನಿಮ್ ಬುದ್ಧಿ ಕಮ್ಮಿ ಅಷ್ಟೇ. ಇವತ್ತು ಅಮೆರಿಕ ತೊಗರಿ ಬೇಳೆ ಒಂದು ಕೆಜಿಗೆ ಐನೂರು ರೂಪಾಯಿ ಇದೆ. ಯಾಕೆ ಹೇಳಿ? ಕಾಂಪಿಟೇಷನ್ ಇಲ್ಲ ನೋಡಿ. ಭಾರತದಲ್ಲಿ ಒಂದು ಕಿಲೋಮೀಟರ್ಗೆ ಹದಿನೈದು ಅಂಗಡಿ ಇದೆ ಭಾರತದಲ್ಲಿ. ಅಮೆರಿಕದಲ್ಲಿ ಮೂರು ಕಿಲೋಮೀಟರ್ ಒಂದು ಅಂಗಡಿ ಇದೆ. ಎಲ್ಲಿ ಕಾಂಪಿಟೇಷನ್ ಇದೆ? ನಮ್ಮಲ್ಲಿ ಹೆಲ್ದಿ ಕಾಂಪಿಟೇಷನ್ ಇದೆ, ಹೌದಾ? ಕೈಗಾರಿಕೋದ್ಯಮ ಹೇಳ್ತೀನಿ ನಾನು, ದಯವಿಟ್ಟು ಮಾಲ್ಗಳ ಅಲ್ಲಿ ವಸ್ತು ಸಪ್ಲೈ ಮಾಡಬೇಡಿ ದೊಡ್ಡ ಮಾಲ್ಗಳಿಗೆ. ಯಾಕೆ ಅಂತ ಕೇಳ್ಬೋದು ನೋಡಿ. ರೈತರು ಉದ್ಧಾರ ಮಾಡ್ತಾರೆ ಮಾಲ್ಗಳು ಅಂದ್ರೆ ವಿದೇಶಿ ಮಾಲ್ಗಳ ಬಗ್ಗೆ ವಿಶೇಷವಾಗಿ. ಅಮೆರಿಕದಲ್ಲಿ ಎರಡು ಕೋಟಿ ರೈತರು ಇದ್ರು, ಸಣ್ಣ ರೈತರು, ಪಾಪ ಸಾವಿರದ ಐನೂರು ಎಕರೆ ಸಣ್ಣ ಬಡ ರೈತರು, ಬಡ ಬೋರೇಗೌಡರು. ಇವತ್ತು ಹತ್ತು ಲಕ್ಷ ಇಳಿದಿದೆ ಅಮೆರಿಕದಲ್ಲಿ. ಈ ಮಾಲ್ಗಳು ಯಾಕೆ ಉದ್ದ ರೈತರು ಉದ್ಧಾರ ಮಾಡಿಲ್ಲ? ಕೈಗಾರಿಕೆ ಬಗ್ಗೆ ಹೇಳ್ತೇನೆ ನಾನು. ಅಮೆರಿಕದ ವಾಲ್ಮಾರ್ಟ್ ಕಂಪನಿ ವರ್ಲ್ಡ್ ಟೆಂಡರ್ ಕರೀತಾನೆ. ಅವನಿಗೆ ಯಾವ ರಾಷ್ಟ್ರೀಯತೆ ಇಲ್ಲ, ಅವನಿಗೆ ನ್ಯಾಷನಾಲಿಟಿ ಇಲ್ಲ, ಅವನಿಗೆ profit is motive. World tender ಕರೆದು ಚೈನಾಯಿಂದ ಚೀಪೆಸ್ಟ್, ಎಲ್ಲಿ ಕಾರ್ಮಿಕ ಕಾನೂನುಗಳೇ ಇಲ್ಲ ಗೊತ್ತು ನಮಗೆ. ದಿನಕ್ಕೆ ಹದಿನಾರು ಗಂಟೆ ದುಡಿಮೆ ಚೈನಾದಲ್ಲಿ. ಅಂತ ದೇಶಗಳಿಂದ ವಸ್ತು ತರಿಸ್ಕೊಂಡು ವಾಲ್ಮಾರ್ಟ್ ಕಂಪನಿ ನೈಂಟಿ ಶೇಕಡ ಯಾವ್ದು ವಸ್ತು ಯಾವ್ದು ಹೇಳಿ? China made. ಇವತ್ತು ಅಮೆರಿಕದಲ್ಲಿ ಕಳೆದ ನಾಲ್ಕೈದು ವರ್ಷದಿಂದ ವರದಿ ಮೂವತ್ತೆರಡು ಲಕ್ಷ ಕೈಗಾರಿಕೆ ಮುಚ್ಚಿದೆ ಅಮೆರಿಕದಲ್ಲಿ. ಬೈ ಹೈ ಸೆಲ್ ಲೋ, ಕಮ್ಮಿ ಬೆಲೆ ಕೊಂಡ್ಕೊಳ್ತಾನೆ ಪ್ರಾರಂಭದಲ್ಲಿ ಯಾರಿಗೆ? ಕೈಗಾರಿಕೋದ್ಯಮ ಕಡೆಯಿಂದ, ಗೊತ್ತು ನಮಗೆ. ಆಗ ನಮ್ಮ ಸಪ್ಲೈ ಚೈನ್ ಕಟ್ ಆಗುತ್ತೆ, ಸಣ್ಣ ವ್ಯಾಪಾರಸ್ಥನಿಗೆ ವಸ್ತುಗಳು ಸಿಗಲ್ಲ.
ಬೈ ಹೈ ಸೆಲ್ ಲೋ, ಕಮ್ಮಿ ಬೆಲೆ ಮಾರಾಟ ಮಾಡ್ತಾನೆ. ಹಾಗೇನಾಗುತ್ತೆ? ಸಹಜವಾಗಿ ನಮ್ಮ ಜನ ಹೇಳ್ತಾರೆ, ನಮ್ಮ ಜನರ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ, ಮತ್ತೆ ತಿಳುವಳಿಕೆ ಮಟ್ಟ ಕಮ್ಮಿ ಇರುತ್ತೆ. ಓ, ನಮ್ಮ ದೇಶ ವ್ಯಾಪಾರ ಸಹ ಮೋಸ, ಇಷ್ಟು ವರ್ಷ ಮೋಸ ಮಾಡಿದಾನೆ ಅಂತ. ಆಮೇಲೆ ಒಂದ್ಸಲ ವ್ಯಾಪಾರ ನಮ್ಮ ಅಕ್ಕಪಕ್ಕ ಅಂಗಡಿ ಮುಚ್ಚೋದ್ರೆ, ಒಂದು ಮಾಲ್ ಬಂದ್ರೆ ಮುನ್ನೂರು ಅಂಗಡಿ ಮುಚ್ಚೋಗುತ್ತೆ ಅವರೇಜ್. ಕಳೆದ ವರ್ಷದ ಒಂದು ಒಂದು ವರ್ಷದ ವರದಿ ಬಂದಿದೆ, ಭಾರತದಲ್ಲಿ ಎರಡೂವರೆ ಲಕ್ಷ ಸಣ್ಣ ಅಂಗಡಿ ಮುಚ್ಚಿದೆ ಭಾರತ, ಎರಡೂವರೆ ಲಕ್ಷ. ನನ್ನ ವರದಿ ಅಲ್ಲ, ವ್ಯಾಪಾರಿ ಸಂಘದ ವರದಿ ಇದು. ಆಮೇಲೆ ಆಮೇಲೆ ಉತ್ಪಾದಕನಿಗೆ ಮಾರುಕಟ್ಟೆನೇ ಇಲ್ಲ, ಬೈಲೋ ಬೇಕಾದ್ರೆ ಕೊಡು, ಇಲ್ಲ ಎದ್ದೋಗು ಅಂತ ಹೇಳ್ತಾನೆ ನಾನು ಕೈಗಾರಿಕೋದ್ಯಮಿಗಳಿಗೆ, ಅದು ಉತ್ಪಾದಕರಿಗೆ. ಸೆಲ್ ಹೈ, ಉಲ್ಟಾ ನೋಡಿ, ಕುತಂತ್ರ ನೀತಿ, ಪ್ರೆಡೇಟರ್ ಪ್ರೈಸಿಂಗ್ ಅಂತ ಕರೀತಾರೆ. ಹೀಗೆ ಉದ್ಯೋಗ ಸೃಷ್ಟಿಯಲ್ಲಿ ಚಿಲ್ಲರೆ ವ್ಯಾಪಾರಕ್ಕೆ ವಿದೇಶಿ ಕಂಪನಿಗಳು ಬಂದ್ರೆ, ಎಫ್ ಡಿ ಎ ಭಾರತಕ್ಕೆ ಬಂದ್ರೆ ಅನೇಕ ಸಮಸ್ಯೆ ಉಂಟು ಮಾಡ್ತಾ ಇದೆ ದೊಡ್ಡ ಪ್ರಮಾಣದಲ್ಲಿ. ಕೊರೋನಾ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಒಂದು ಅಂಗಡಿ ಮುಂದೆ ಐದು ಸಾವಿರ ಜನ ಇದ್ದಾರೆ. ಯಾಕೆ ಹೇಳಿ? ಮೂರು ಕಿಲೋಮೀಟರ್ ಒಂದು ಅಂಗಡಿ ಇದೆ. ಭಾರತದಲ್ಲಿ ಸಮಸ್ಯೆ ಆಯ್ತಾ? ನಮ್ಮ ಮನೆ ಪಕ್ಕದಲ್ಲಿ ಅಂಗಡಿ ಇದೆ. ಎಷ್ಟು ಅಪಾಯ ಎಫ್ ಡಿ ಎ ಅಂತ ಅರ್ಥ ಮಾಡ್ಕೋಬೇಕು ನಾವು. ಹಾಗೆ ಕೆಲವು ದುರಂತ ಬಗ್ಗೆ ನಾನು ನೆನಪಾಡಿ ನಾನು ಮಾತು ಮುಗಿಸ್ತೇನೆ. ವಿದೇಶಿ ಕಂಪನಿ ಮಾಡುವ ದುರಂತ ಏನದು ನಮ್ಗೆ ಗೊತ್ತು. ಎಂಬತ್ನಾಲ್ಕರ ಸಾವಿರದ ಎಂಬತ್ನಾಲ್ಕು ಭೋಪಾಲ್ ದುರಂತ ಆಯ್ತು, ಅನಿಲ ದುರಂತ, ಯೂನಿಯನ್ ಕಾರ್ಬೈಡ್. ಸತ್ತಿರೋ ಸಂಖ್ಯೆ ಎಷ್ಟು ಗೊತ್ತಾ? ಹತ್ತು ಸಾವಿರ ಜನ. ಹತ್ತು ಸಾವಿರ ಜನರ ಸತ್ತಿರುವಂತ ಆ ದುರಂತಕ್ಕೆ ಆಂಡರ್ಸನ್ ಗೊತ್ತಿರ್ಬೇಕು, ಅಮೆರಿಕದ ಮೂಲ, ಅವನನ್ನು ಆಗಿನ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ಮತ್ತೆ ಮುಖ್ಯಮಂತ್ರಿ ಅರ್ಜುನ್ ಸಿಂಗ್ ಸುರಕ್ಷಿತವಾಗಿ ಅಮೆರಿಕ ಕಳಿಸ್ಕೊಟ್ಟಿದ್ದಾರೆ. ಕಲ್ಪನೆ ಮಾಡ್ತೀವಿ, ಜಗತ್ತಿನ ಇತಿಹಾಸ, ಕೈಗಾರಿಕೆ ಇತಿಹಾಸ ಬಹಳ ದೊಡ್ಡ ದುರಂತ ಯಾವ್ದು ಹೇಳಿ? Union carbide. ಇವತ್ತು ಮಕ್ಕಳು ಅಂಗವಿಕಲ ಮಕ್ಕಳು ಹುಡ್ತಾ ಇದ್ದಾರೆ. ನಾನು ಹೋಗಿದ್ದೆ ಆ ಪ್ರದೇಶದಲ್ಲಿ, ಹೋಗಿದ್ದೆ ನಾನು ಪ್ರತ್ಯಕ್ಷ. ಅಂಗವಿಕಲ ಹುಟ್ಟುತ್ತಾ ಇದ್ದಾರೆ. ಎಷ್ಟು ಪರಿಹಾರ ಕೊಟ್ಟಿದ್ದಾರೆ ಗೊತ್ತಾ ನಮಗೆ? ಇಪ್ಪತ್ತು ವರ್ಷ ಆದ್ಮೇಲೆ ಕೊಟ್ಟಿರೋ ಒಂದು ಪರಿಹಾರ ಇಪ್ಪತ್ತೈದು ಸಾವಿರ ರೂಪಾಯಿ. ಅದು ಹೆಣ ಉಳಿಕಾಗುತ್ತಾ ಡೌಟ್ ನನಗೆ. ಅಂದ್ರೆ ಎಫ್ ಡಿ ಎ ಬಂದ್ರೆ ಈ ದೇಶದ ಪರಿಸರ, ಜನರ ಪ್ರಾಣ ಏನಾಗುದು ಕಲ್ಪನೆ ಮಾಡಿ. ಹಾಗೆ ಥರ್ಮಾಮೀಟರ್, ಪಾದರಸದ ಥರ್ಮಾಮೀಟರ್ ತಯಾರು ಮಾಡ್ತಿರುವಂತ ಕೊಡೈಕೆನಲ್ ದೊಡ್ಡ ಪ್ರಮಾಣ ಪರಿಸರ ಹಾನಿಯಾಗಿದೆ ದೊಡ್ಡ ಪ್ರಮಾಣದಲ್ಲಿ ತಮಿಳುನಾಡಲ್ಲಿ. ಆದ್ರೆ ಯಾವುದೇ ಕಾನೂನು ಕ್ರಮ ತಗೊಂಡು ಅವರಿಂದ ತಗೊಂಡಿಲ್ಲ. ನಮ್ಮಲ್ಲಿ ಗೊತ್ತು, ನಮ್ಮ ಆ, ಇಲ್ಲಿ ಇದು ಬೆಂಗಳೂರಲ್ಲಿ ಇದೆ ಅಲ್ಲ, ಯಾವುದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ನೂರಾರು ತೊಂದರೆ ನಮ್ಗೆ ಕೊಡ್ತಾರೆ. ಹೌದಾ? ನನ್ ಚೆನ್ನಾಗ್ ಗೊತ್ತು, ಅದರ ಸಂಬಂಧಪಟ್ಟ ಸಾಕಷ್ಟು ಸಲ ಹೋಗಿದ್ದೇನೆ ನಾನು. ಹಾಗೆ ಪ್ಲಾಚಿಮಾಡ, ಕೇರಳದ ಪ್ಲಾಚಿಮಾಡ ನಮ್ಗೆ ಗೊತ್ತು ನಮ್ಗೆ. ಅಲ್ಲಿ ಕೋಕೋ ಕೋಲಾ ಕಂಪನಿ ದಿನಕ್ಕೆ ಐದು ಲಕ್ಷ ಲೀಟರ್ ನೀರು ತೆಗಿತಾ ಇದೆ, ಐದು ಲಕ್ಷ ಲೀಟರ್ ಬೋರ್ವೆಲ್ ಮೂಲಕ. ನೀವು ಕಲ್ಪನೆ ಮಾಡ್ತೀರಾ ಏನಾಯ್ತು? ಅಕ್ಕಪಕ್ಕ ಸಾಮಾನ್ಯ ಜನ, ಸಣ್ಣ ಸಾಮಾನ್ಯರು, ಕುಡಿ ನೀರಿರ್ಲಿಲ್ಲ. ದೊಡ್ಡ ಹೋರಾಟ, ಸ್ವದೇಶಿಯಿಂದ ಬಹಳ ದೊಡ್ಡ ಹೋರಾಟ ಆಯ್ತು ಅಲ್ಲಿ ದೇಶದ, ಇಡೀ ದೇಶದಲ್ಲಿ, ಅಲ್ಲಿ ವಿಶೇಷವಾಗಿ ಪ್ಲಾಚಿಮಾಡದಲ್ಲಿ. ಕೊನೆ ಕಂಪನಿ ಮುಚ್ಚೋಯ್ತು. ಎಂತ ಮೋಸಗಾರ ಕಂಪನಿ ಕೋಕೋ ಕೋಲಾ ಅಂದ್ರೆ, ಕೋಕೋ ಕೋಲಾದ ವೇಸ್ಟೇಜ್ ಅನ್ನು ಇದು ಸಾವಯವ ಗೊಬ್ಬರ ಅಂತ ಮಾರಾಟ ಮಾಡಿ ರೈತರು ನಾಮ ಹಾಕಿದ. ನೀವು ಕಲ್ಪನೆ ಮಾಡ್ತೀರಾ? ಕೋಕೋ ಕೋಲನ್ ವಿಷ, ಪಾಪ ಎಷ್ಟು ಅಜ್ಞಾನಿ ರೈತರು ನಮ್ಮ ದೇಶದಲ್ಲಿ, ಅದರ ಚರಟ ಅಂತ ಕರಿತೀವಿ. ಅದನ್ನು ಮಾರಾಟ ಮಾಡಿ ಸಾವಯವ ಗೊಬ್ಬರ ಹಣ ಸಂಪಾದನೆ ಮಾಡಿದೆ ನಾನು. ಏನು ಕಾನೂನು ಕ್ರಮ ತಗೊಂಡು ಹೇಳಿ ನೋಡೋಣ. ಯಾವುದೇ ಕಾನೂನು ಕ್ರಮ ದೇಶದಲ್ಲಿ ತಗೊಳ್ಳಿಲ್ಲ. ಯಾಕೆ ಹೇಳಿ? ವಿದೇಶಿ ಬಂಡವಾಳ ಅಪಾಯ ಇದೆ. ನೀವು ನಮ್ಮ ಕೈಗಾರಿಕಾ, ವಿದೇಶಿ ಕೈಗಾರಿಕೋದ್ಯಮಿಗಳಿಗೆ ಏನೋ ಶಿಕ್ಷೆ ಕೊಟ್ರೆ ವಿದೇಶಿ ಬಂಡವಾಳ ಭಾರತಕ್ಕೆ ಬರಲ್ಲ, ನಮ್ಮ ರಾಜಕಾರಣ ಹೇಳಿಕೆ.
ಅಂದ್ರೆ ಈ ದೇಶದ ಪರಿಸರ, ಈ ದೇಶದ ಜನರ ಆರೋಗ್ಯ, ಈ ದೇಶದ ಜನರ ಪ್ರಾಣ ಹೋಗ್ತಾ ಇದೆ, ವಿದೇಶಿ ಬಂಡವಾಳ ಸ್ವಾಗತ ಮಾಡ್ತಾರೆ ಅವರು. ಇನ್ನು ಕೆಲವೊಂದು ಎರಡು ಅಂಶ ಜಸ್ಟ್ ಕೊಟ್ಟು ನಾನು ಮುಗಿಸ್ತೇನೆ. ಭಾರತದಲ್ಲಿ ಎಂ ಎನ್ ಸಿಗಳ ಮಾರುಕಟ್ಟೆ ಶೇರ್ ಹೇಗಿದೆ ಅಂತ. ಫ್ಲಾಟ್ ಟಿವಿ ಎಪ್ಪತ್ತೊಂಬತ್ತು ಶೇಕಡ ವಿದೇಶಿ, ಎಪ್ಪತ್ಮೂರು ಶೇಕಡ. ರೆಫ್ರಿಜರೇಟರ್ ಅರವತ್ಮೂರು ಶೇಕಡ ವಿದೇಶಿ, ಎ ಸಿ ಐವತ್ತೆಂಟು ಶೇಕಡ ವಿದೇಶಿ, ಓವನ್ ಎಪ್ಪತ್ತೆರಡು ಶೇಕಡ ವಿದೇಶಿ, ಕಾರು ಎಂಬತ್ತೈದು ಶೇಕಡ ವಿದೇಶಿ, ಟೂತ್ ಪೇಸ್ಟ್, ಪೇಸ್ಟ್ ಅಲ್ಲಿ ಉಪ್ಪಿದೆ ಲವಂಗ ಇದೆ ಬರುತ್ತಲ್ಲ, ಎಂಬತ್ತೇಳು ಶೇಕಡ ವಿದೇಶಿ. ಚಂದ್ರಯಾನ ಮಾಡಿದೆ, ಮಂಗಳಯಾನ ಮಾಡಿದ್ದೇವೆ, ಎಂಬತ್ತೇಳು ಶೇಕಡ ಪೇಸ್ಟ್ ವಿದೇಶಿ. ಸಾಫ್ಟ್ ಡ್ರಿಂಕ್ಸ್ ಎಂಬತ್ತೊಂಬತ್ತು ಶೇಕಡ ವಿದೇಶಿ. ನೋಡಿ, ಕೋಕೋ ಕೋಲಾ ಬರೋ ಮುಂಚೆ ಭಾರತದಲ್ಲಿ ಮೂರು ಸಾವಿರ ವಿದೇಶಿ ಸ್ವದೇಶಿ ಕಂಪನಿ ಇತ್ತು. ಸಣ್ಣ ಸಣ್ಣ ಕಂಪನಿಗಳಿತ್ತು ಭಾರತದಲ್ಲಿ. ಕೋಸ್ಟಲ್ ಬೆಲ್ಟಲ್ಲಿ ಜಾಸ್ತಿ ಇತ್ತು. ಹತ್ತು ಲಕ್ಷ ಕೆಲಸ ಕಳ್ಕೊಂಡಿದ್ದಾರೆ ಕೋಕೋ ಕೋಲಾ, ಪೆಪ್ಸಿ ಕೋಲಾ ಬಂದ್ಮೇಲೆ, ಎರಡು ಕಂಪನಿ ಭಾರತ ಬಂದ್ಮೇಲೆ. ಇವತ್ತು ಎಷ್ಟಿದೆ? ಎಂಬತ್ತೊಂಬತ್ತು ಶೇಕಡ ಶೇರ್ ಇದೆ ಅವ್ರದ್ದು ಮಾರ್ಕೆಟ್ ಅಲ್ಲಿ. ಶೂ ಪಾಲಿಶ್ ಎಷ್ಟಿದೆ? ಎಂಬತ್ತೆರಡು ಶೇಕಡ. ಅಂದ್ರೆ ಏನು ಹೇಳ್ತಾ ಇದೆ ಸರ್ಕಾರಗಳು ಎಫ್ ಡಿ ಎ ಬಗ್ಗೆ ಏನ್ ಮಾತಾಡ್ತವೆ ಅವರು? ಅದು ಯಾವ ಕೇಂದ್ರ, ಕಾಂಗ್ರೆಸ್, ಬಿಜೆಪಿ ದಳ ಪ್ರಶ್ನೆ ಬರಲ್ಲ ನಮ್ಗೆ. ನಮ್ಗೆ ನೇಷನ್ ಫಸ್ಟ್, ಪಾರ್ಟಿ ನೆಕ್ಸ್ಟ್, ನಮ್ಗೆ ದೇಶ ಮೊದಲು ನಮ್ಗೆ ಹೇಳ್ಕೊಟ್ಟದ್ದು ನಾವು. ನಮ್ ಪಕ್ಷ ಬಹಳ ಮಹತ್ವದ್ದಲ್ಲ, ಪಕ್ಷ ಇವತ್ತು ಬರುತ್ತೆ ನಾಳೆ ಹೋಗುತ್ತೆ. ಹಾಗೆ ಒಂದು ಅಂಶವನ್ನು ನಾವು ಇಲ್ಲಿ ಇನ್ನೂ ಸಾಕಷ್ಟು ಅಂಶಗಳಿದೆ, ಅನಿವಾರ್ಯ ಸಮಯದ ಕಾರಣದಿಂದ ಹೇಳ್ತಾ ಇಲ್ಲ ನಾನು. ಡಾಕ್ಟರ್ ಅಬ್ರಹಾಂ ವರ್ಗೀಸ್ ಅಂತ ಬಹುಶಃ ಮಹಾದೇವರು ಚೆನ್ನಾಗಿ ಗೊತ್ತಿತ್ತು, ಸ್ವದೇಶಿ ಮಂಚನ ಅಖಿಲ ಭಾರತ ಸಹ ಸಂಯೋಜಕರಾಗಿದ್ದರು, ಕೇರಳದ ಮೂಲದವರು ಅವರು. ಸ್ವದೇಶಿ ಅಖಿಲ ಭಾರತ ಅವರು ಬೇರೆ ಬೇರೆ ಕಂಪನಿ ಕೆಲಸ ಮಾಡಿದ್ರು, ಸಿಇಒ ಆಗಿ ಬ್ರೋಕ್ ಬಾಂಡಲ್ಲಿ ಕೆಲಸ ಮಾಡಿದ್ರು, ಟಾಟಾದಲ್ಲಿ ಕೆಲಸ ಮಾಡಿದ್ರು. ಬಹಳ ಒಳ್ಳೆ ಆರ್ಥಿಕ ತಜ್ಞ ಮತ್ತು ಬಹಳ ಒಳ್ಳೆ ಆಡಳಿತಗಾರ ಅವರು. ಅವರೊಂದು ವಾಕ್ಯ ಹೇಳಿದ್ರು, what is F D A ಗೊತ್ತಾ? ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಲ್ಲ, ಫ್ಯೂಚರ್ ಡೆತ್ ಫಾರ್ ಇಂಡಿಯನ್ಸ್ ಅಂತ ಅವ್ರು ಹೇಳಿರೋ ವಾಕ್ಯ ಒಂದು ಭಾಷಣದಲ್ಲಿ ಹೇಳಿದ್ದು. Not F D is not ಏನು ಹೇಳಿ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಅಲ್ಲ, ಫ್ಯೂಚರ್ ಡೆತ್ ಫಾರ್ ಇಂಡಿಯನ್ಸ್ ಅಂತ ಬರೆದಿದ್ದಾರೆ. ಎಷ್ಟು ಅಪಾಯ ದೇಶದಲ್ಲಿ ಇದೆ ಅಂತ. ಹೀಗಾಗಿ ಈ ಏನು ಇವತ್ತು ಕಣ್ಣು ಮುಚ್ಚಿ ಸ್ವಾಗತ ಮಾಡ್ತೇವೆ, ವಿದೇಶಿ ಬಂಡವಾಳ ಬೇಡ ಭಾರತಕ್ಕೆ ಬೇಕಾಗ್ಬೋದು, ಯಾವ ಕ್ಷೇತ್ರಕ್ಕೆ ಯೋಚನೆ ಮಾಡ್ಬೇಕು ನಾವು. ಸರ್ಕಾರ ಯಾವ್ದಕ್ಕೆ ಕರಿತಾ ಇದೆ? ಜೇನು ಸಾಕಾಣಿಕೆ. ನೀವು ಮೇಕ್ ಇನ್ ಇಂಡಿಯಾ ನೋಡಿ, ಕುರಿ ಸಾಕಾಣಿಕೆ, ಜೇನು ಸಾಕಾಣಿಕೆ ನೋಡಿ ನೀವು ಅದರಲ್ಲಿ ನೀವು ಹಾಕಿರುವಂತದ್ದು. ಇದಕ್ಕೆಲ್ಲ ವಿದೇಶಿ ಬಂಡವಾಳ ಬೇಕಾ ನಮ್ಗೆ? ಯಾವುದೋ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಇರ್ಬೋದು, ಪರವಾಗಿಲ್ಲ, ಅನಿವಾರ್ಯ ಮೊಬೈಲ್ ಕ್ಷೇತ್ರ ಇರ್ಬೋದು. ಸಣ್ಣ ವ್ಯಾಪಾರಕ್ಕೆ ನಮ್ಗೆ ಎಫ್ ಡಿ ಎ ಬೇಕಾ? ನೋಡಿ, ನಮ್ಮ ದೇಶದಲ್ಲಿ ಹಿಂದೆ ಸುಮಾರು ನೂರಾರು ಸಂಖ್ಯೆಯಲ್ಲಿ ಸಣ್ಣ ಉದ್ಯಮಿಗಳಿಗೆ ರಿಸರ್ವೇಶನ್ ಪಾಲಿಸಿ ಇತ್ತು, ಹೌದು ಸರ್, ಹೌದಾ ಅಲ್ವಾ? ಸಣ್ಣ ಕೈಗಾರಿಕೆ ರಿಸರ್ವೇಶನ್ ಅಂತ ಇತ್ತು. ಇವತ್ತು ಎಲ್ಲಿದೆ? ಯಾರು ಏನ್ ಬೇಕು ಉತ್ಪಾದನೆ ಮಾಡ್ಬೋದು. ಒಬ್ಬ ವಿಧವೆ ಅಗರಬತ್ತಿ ಉದ್ಬತ್ತಿ ತಯಾರು ಮಾಡ್ತಾಳೆ, ಅವರು ಹಿಂದೂಸ್ತಾನಿ ಕಂಪನಿ ತಯಾರು ಮಾಡ್ತಾರೆ, ಸ್ಪರ್ಧೆ ಮಾಡ್ಲಿಕ್ಕೆ ಆಗತ್ತಾ? ಆ ರೀತಿ ಮಾರ್ಕೆಟಿಂಗ್ ಮಾಡ್ಲಿಕ್ಕೆ ಸಾಧ್ಯನಾ ಅವಳಿಗೆ? ಅವ್ರ ಆ ಬಂಡವಾಳ ಇದೆಯಾ? ಒಂದು ಉದಾಹರಣೆ ಕೊಟ್ಟು ಮಾತು ಮುಗಿಸ್ತೇನೆ ನಾನು ಬಂಡವಾಳ ಸಂಬಂಧಪಟ್ಟಂತೆ.
ಬೆಂಗಳೂರಲ್ಲಿ ಮಂತ್ರಿ ಮಾಲ್ ಇದೆ. ಮಾಲ್ಗಳೆಲ್ಲ ಗೋಲ್ ಮಾಲ್ಗಳೇ, ಇನ್ನೇನು ಅಲ್ಲ, ಅದು ಕಂತ್ರಿ ಮಾಲ್ ಅಂತ ಜೋಕ್ ಮಾಡ್ತೇನೆ ಅದು ಯಾವಾಗಲೂ. ಅಲ್ಲಿ ಎದುರುಗಡೆ ತಳ್ಳುವ ಗಾಡಿನ ಕೇಳಿದೆ ನಾನು ಒಂದ್ಸರಿ. ಸಹಜವಾಗಿ ನಾನು ಅಲ್ಲಿ ನಮ್ಮ ಕಾರ್ಯಾಲಯ ಸುತ್ತಮುತ್ತ ಇರುವಂತ ಹೋಗಿದ್ದೆ. ಅವ್ನು ಕೇಳಿದೆ, ನಿನ್ಗೆ ಯಾರು ಸಾಲ ಕೊಡ್ತಾರೆ? ಸರ್, ಬ್ಯಾಂಕ್ ಲೋನು ಕೊಡಲ್ಲ, ಮೆಟ್ಲು ಹತ್ತಿ ಬಿಡುದಿಲ್ಲ ಬ್ಯಾಂಕಿಗೆ. ಇವನ ವೇಷ ನೋಡಿ ಬಿಡಲ್ಲ ಪಾಪ ಬ್ಯಾಂಕ್ನವ್ರು. ನೂರು ರೂಪಾಯಿ ಸಾಲ ತಂದ್ರೆ ನೂರ ಹತ್ತು ವಾಪಸ್ ಕೊಡ್ಬೇಕಂತೆ. ದಿನಕ್ಕೆ ಹತ್ತು ಪರ್ಸೆಂಟ್ ಬಡ್ಡಿ, ತಿಂಗಳಿಗೆ ಮುನ್ನೂರು ಪರ್ಸೆಂಟ್ ಬಡ್ಡಿ ಅವನು, ಮೂರು ಸಾವಿರ ಪರ್ಸೆಂಟ್ ಬಡ್ಡಿ ಅವನು. ಯಾರೊಟ್ಟಿಗೆ ಸ್ಪರ್ಧೆ ಮಾಡಬೇಕು? ಮಂತ್ರಿ ಮಾಲೊಟ್ಟಿಗೆ. ಯುರೋಪ್ ಖಂಡದ rate of interest one to two percent ಇದೆ, ಹೌದು ಸರ್? ಯುರೋಪ್ ಖಂಡದ ಒಂದರಿಂದ ಎರಡು ಶೇಕಡ ಇದೆ. ಜಪಾನಲ್ಲಿ ಬ್ಯಾಂಕಲ್ಲಿ ಹಣ ಇಟ್ಟರೆ ನೀವೇ ಬಡ್ಡಿ ಕೊಡ್ಬೇಕು ಅವರಿಗೆ, ಉಲ್ಟಾ ಇದೆ. ಸ್ಯಾಚುರೇಟೆಡ್ ಎಕಾನಮಿ ಅಂತ ಕರಿತೇವೆ. ಅಂದ್ರೆ ಎಫ್ ಡಿ ಇದೆಯಲ್ಲ, ಇದು ಒಂದು ಆತ್ಮಹತ್ಯೆ ನೀತಿ ಅಂತ ಕರಿಬೋದು ನಾವು. ಆತ್ಮಹತ್ಯೆ ಪಾಲಿಸಿ ಅಂತ ಹೇಳಿ ತಪ್ಪಲ್ಲ ಇದು. ಈ ದೃಷ್ಟಿಯಿಂದ ನಾವು ಹೇಳ್ತೀವಿ, ಸರ್ಕಾರ ಹೇಳ್ತಿರೋದೇನು, ಎಫ್ ಡಿ ಎ ಬಗ್ಗೆ ನಾವು ಅಂತಾರಾಷ್ಟ್ರೀಯ ಒಪ್ಪಂದ ಕಾರಣದಿಂದ ಇರ್ಬೋದು, ಬೇರೆ ಬೇರೆ ಕಾರಣ ಇರ್ಬೋದು, ತಂತ್ರಜ್ಞಾನ ಕಾರಣದಿಂದ. ಇನ್ನೊಂದು, ಯಾವುದೇ ತಂತ್ರಜ್ಞಾನ ವರ್ಗಾವಣೆ ಆಗಲ್ಲ. ನಿಮ್ಗೆ ಗೊತ್ತಿರೋ ಕ್ರಯೋಜೆನಿಕ್ ಇಂಜಿನ್ ಕೊಡ್ಲಿಲ್ಲ, ಸೂಪರ್ ಕಂಪ್ಯೂಟರ್ ಕೊಟ್ರಾ? ಕೊಡ್ಲಿಲ್ಲ. ತಂತ್ರಜ್ಞಾನ ವರ್ಗಾವಣೆ ಮಾತ್ರ. ಯಾವ ತಂತ್ರಜ್ಞಾನ ಭಾರತ ಬಂದು ಹೇಳಿ ನೋಡೋಣ, ಎಫ್ ಡಿ ಇಂದ ಬಂದು ಹೇಳಿ ನೋಡೋಣ. ಅದೇ ಕೋಕೋ ಕೋಲಾ ತಂತ್ರಜ್ಞಾನಗಳು ನಮ್ಮ ದೇಶಕ್ಕೆ, ಚರಂಡಿ ನೀರು, ಟಾಯ್ಲೆಟ್ ನೀರು ಅದು. ಅಂದ್ರೆ ತಂತ್ರಜ್ಞಾನ ವರ್ಗಾವಣೆ ಆಗಲ್ಲ, ಉದ್ಯೋಗ ಸೃಷ್ಟಿ ಆಗಲ್ಲ, ಪರಿಸರ ಹಾನಿ, ಉದ್ಯೋಗ ನಾಶ, ಎಫ್ ಡಿ ಒ ದೊಡ್ಡ ಪ್ರಮಾಣದಲ್ಲಿ ಹೋಗ್ತಾ ಇದೆ ಭಾರತದಿಂದ. ಹೀಗಾಗಿ ಭಾರತದ ವಿದೇಶಿ ಬಂಡವಾಳ ಇದೆಯಲ್ಲ, ನಾವು ವಾಸ್ತವ ನೆಲೆಯಲ್ಲಿ ಏನ್ ಮಾಡಬೇಕು, ಅದನ್ನು ವಿಶ್ಲೇಷಣೆ ಮಾಡೋ ಅವಶ್ಯಕತೆ ಇದೆ. ಸೊ ಆರ್ಥಿಕ ತಜ್ಞರು, ಆಡಳಿತ ವ್ಯವಸ್ಥಾಪಕರು, ಸಾರ್ವಜನಿಕ ಸೇರಿಕೊಂಡು ಸರ್ಕಾರ ಪ್ರೆಷರ್ ಹೇರಬೇಕು, ಯಾವ ಕ್ಷೇತ್ರಕ್ಕೆ ಬೇಡ, ಯಾವ ಕ್ಷೇತ್ರಕ್ಕೆ ಬೇಕು ಅಂತ. ಉದಾಹರಣೆ, ನಮ್ದೀಗ ಕೇಂದ್ರ ಸರ್ಕಾರ ಇತ್ತೀಚೆಗೆ ನಮ್ಮ ಬಜೆಟ್ ಅಲ್ಲಿ ಮಾಡಿದ್ದಾರೆ, ಇನ್ಶೂರೆನ್ಸ್ ಹಂಡ್ರೆಡ್ ಪರ್ಸೆಂಟ್ ವಿದೇಶಿ. ಯಾಕೆ ಬೇಕಾಯ್ತು? ನಮ್ಮ ಇನ್ಶೂರೆನ್ಸ್ ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ವಾ? ಎಲ್ ಐ ಸಿ ಕೆಲಸ ಮಾಡ್ತಾ ಇಲ್ವಾ? ಮಾಡ್ತಾ ಇದ್ದಲ್ಲ, ಯಾರು ಕೇಳಿದ್ ನಿಮ್ಗೆ? ಹೀಗಾಗಿ ಸ್ವದೇಶಿ ನಿಲುವು ಏನು? ವಿದೇಶಿ ಬಂಡವಾಳ ಒಂದು ಸಣ್ಣ ಭಾಗ ಅಷ್ಟೇ. ಅದಕ್ಕೆ ನೀವು ಮಹಾರಾಜ ಕರ್ಕೊಂಡ್ ಬಂದ ಹಾಗೆ ಕೆಂಪು ಹಾಸಿಗೆ ಎಲ್ಲ ಹಾಕಿ, ಕಾರ್ಪೆಟ್ ಎಲ್ಲ ಹಾಕಿ ಸ್ವಾಗತ ಮಾಡಬೇಡಿ, ದಯವಿಟ್ಟು ಮಾಡಬೇಡಿ ನೀವು. ಅದರ ಬದಲಿಗೆ ನಮ್ಮ ದೇಶದಲ್ಲಿ ಜನರ ಉಳಿತಾಯ ಸಂಸ್ಕೃತಿ ಯಾವುದು ಅದು ಬೆಳೆಸಿ ನೀವು ಉಳಿತಾಯ ಸಂಸ್ಕೃತಿಯನ್ನು, ಇನ್ನಷ್ಟು ಉಳಿತಾಯ ಆಗುತ್ತೆ ಭಾರತದಲ್ಲಿ. ಉದಾಹರಣೆಗೋಸ್ಕರ ಇವತ್ತು ಭಾರತದಲ್ಲಿ ಚಿನ್ನ ಎಷ್ಟಿದೆ ಗೊತ್ತಾ ನಮಗೆ? ನಮ್ಮ ದೇಶ ಮಹಿಳೆಯರು ಉಳಿಸಿರುವಂಥದ್ದು, ನಮ್ಮ ದೇಶ ಮಹಿಳೆಯರು ಉಳಿತಾಯ ಬ್ಯಾಂಕ್ ಇದ್ದಾಗೆ, ಪುರುಷರು ಸಾಮಾನ್ಯ ದಿವಾಳಿ ಬ್ಯಾಂಕ್ಗಳು ಸಾಮಾನ್ಯ. ಇಪ್ಪತ್ನಾಲ್ಕು ಸಾವಿರ ಟನ್ ಚಿನ್ನ ಭಾರತದಲ್ಲಿದೆ. ಜಗತ್ತಿನ ಯಾವ ದೇಶದಲ್ಲಿ ಇಪ್ಪತ್ನಾಲ್ಕು ಸಾವಿರ ಟನ್ ಚಿನ್ನ ಭಾರತದಲ್ಲಿದೆ. ಜಗತ್ತಿನ ಹನ್ನೆರಡು ಶೇಕಡ ಚಿನ್ನ ಭಾರತದಲ್ಲಿದೆ. ಉಳಿತಾಯ ಸಂಸ್ಕೃತಿ ನಮ್ದು, ಹೌದಲ್ವಾ? ಅದನ್ನು ಜಾಸ್ತಿ ಮಾಡಿ ಜನರಿಗೆ ಪ್ರೋತ್ಸಾಹ ಕೊಟ್ಟು ಅದರ ಮೂಲಕ ಭಾರತ ವಿಕಾಸ ಮಾಡಿ ನೀವು. ಹೀಗಾಗಿ ವಿದೇಶಿ ಬಂಡವಾಳ ಭ್ರಮೆ ಬಿಟ್ಟು ಏನ್ ಮಾಡ್ಬೇಕು ನಾವು, ವಾಸ್ತವ ನೆಲೆಯಲ್ಲಿ ಸರ್ಕಾರಗಳು ನಿರ್ಣಯ ತಗೋಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.